ಓಕೆ ಫ್ರೆಂಡ್ಸ್, ನಮ್ಮ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ಮ್ಯಾಪು ಮಾಪು ಕನ್ಫ್ಯೂಸ್. ಮ್ಯಾಪ್ ಅಂದರೆ ರೂಟ್ ಮ್ಯಾಪು, ಮಾಪ್ ಫ್ರೆಂಡ್ಸ್. 3 ತಿಂಗಳಾಗಿತ್ತು, 3 ಕಿತ್ತೋಗ್ಬಿಟ್ಟು 3 ತಿಂಗಳಿಂದ ಕೈಯಲ್ಲೇ ಒರೆಸ್ತಾ ಇದೆ. ಕೈಯಲ್ಲಿ ಒರೆಸ್ತ್ರೇನೆ ಒಳ್ಳೇದು ಫ್ರೆಂಡ್ಸ್, ಮನೆಯೆಲ್ಲ ನೀಟಾಗಿ ಕ್ಲೀನ್ ಆಗ್ತೈತೆ. ಏನಕ್ಕೆ ಬೇಕೇ ಬೇಕು ಅಂತ ತರಿಸ್ಕೊಳ್ಳೋದಂದ್ರೆ ಇಲ್ಲಿ ಫ್ರೆಂಡ್ಸ್ ಸೋಫಾ ಕೆಳಗೆ ಅದು ಇದು ಸಂದಿಗೊಂದಿ ಕೆಳಗೆ ಒರ್ಸಕ್ಕೆ ಅಷ್ಟುದ್ದ ನಮ್ಮ ಕೈ ಇಲ್ವಲ್ಲ ಅದಕ್ಕೆ. ಮತ್ತೆ ಸಂದಿಗೊಂದಿಲ್ ಕಸ ಇದ್ರೆ ಇಷ್ಟೊತ್ತಲ್ಲಿ ಹೇಳ್ಬಾರ್ದು ಅವ್ರ ಹೆಸರು, ದರಿದ್ರ ಲಕ್ಷ್ಮಿ ಮನೆಗೆ ಬರ್ತಾರಂತೆ, ಅದಕ್ಕೆ ಮೂಲೆಗಳಲ್ಲಿ ಕಸ ಇರಬಾರ್ದು ಅಂತ ಚಿಕ್ಕ ವಯಸ್ಸಿಂದ ನಮ್ಮ ಮನೇಲಿ ಹೇಳ್ತಿದ್ರು ಫ್ರೆಂಡ್ಸ್. ಅದನ್ನೇ ಫಾಲೋ ಮಾಡ್ಕೊಂಡು ಬಂದೆ. ಮನೆ ಒರೆಸ್ಬೇಕಾದ್ರೆ ಇಲ್ಲಿ ಕೆಳಗೆ ಒರ್ಸಕ್ಕೆ ಒಂದು ಪಡ್ತಿದ್ದೆ ಪಾಡು, ಯಪ್ಪ ನಾಯಿ ಪಾಡು. ಓಕೆ ಫ್ರೆಂಡ್ಸ್, ಏನೇನ್ ತಂದಿದ್ದು ತೋರಿಸ್ತೀನಿ. ಇನ್ನೂ ತುಂಬಾ ಐಟಮ್ಸ್ ಬರೋದೈತೆ ಫ್ರೆಂಡ್ಸ್, ಅದು ನಾಳೆ ಬರ್ತೈತೆ. ನಾಟಿ ಟೊಮೊಟೊ ಸ್ವಲ್ಪ ಕಾಯಿ ಅರ್ಧಂಬರ್ಧ ಹಣ್ಣಾಗಿರೋದು ತಗೊಂಡೆ, ಯಾಕಂದ್ರೆ ಇದು ಬೇಗ ಹಣ್ಣಾಗ್ಬಿಡ್ತೈತೆ ನಾಟಿ ಟೊಮೊಟೊ. ಫ್ರಿಜ್ಜಲ್ಲಿ ಇಟ್ಟರು ಸ್ವಲ್ಪ ಮೆತ್ತಗಾಗ್ಬಿಡ್ತೈತೆ ಅಂದ್ಬಿಟ್ಟು 2 kg 50 ರೂಪಾಯಿ ತನಪೆ
ಹ್ಞೂ.
ಫ್ರೆಂಡ್ಸ್. ಟೊಮೊಟೊ ರೇಟ್ ಜಾಸ್ತಿ ಆಗೈತೆ ಹಂಗಾದ್ರೆ ತಗೊಂಡೆ ಫ್ರೆಂಡ್ಸ್.
50 ರೂಪಾಯಿ. ಕೈ ಕಮ್ಮಿ. ಓಹೋ.
ಕಮ್ಮಿನಾ? ಒಂದು ಅಣ್ಣ ತಗೊಂಡ್ ತಗೊಂಡ್ ಜೋಡಿಸ್ಕೋತೈತಪ್ಪಿ, ಇಷ್ಟ ಇಟ್ಟು ಜೋಡಿಸ್ಕೊಬಿಟ್ಟೈತೆ ಮುಂದೆಗಡೆ ಸ್ಕೂಟಿನಲ್ಲಿ.
ಹ್ಞೂ. ಹ್ಞೂ.
ಆವಾಗ ನಾನು ಎತ್ತೆಚ್ಕೊಂಡೆ, ಓ ಜಾಸ್ತಿ ಆಗೈತೆ ಹಂಗೆ ನಾವು ಸ್ಟಾಕ್ ತಗೋಬೇಕು ಅಂತ.
6 ಓಡ್ತಾರಪ್ಪ.
ಮೋಸ್ಟ್ಲಿ ಅಣ್ಣಂದು ಹೋಟ್ಲಿತ್ತೇನೋ. ಏನಪ್ಪಿ ಬ್ರಹ್ಮಗಂಟ ಬಣ್ಣ ಹಾಕಿರೋದು. ಅಲ್ಲೊಂದು ಟಾಪ್ ನೋಡಿದೆ ಫ್ರೆಂಡ್ಸ್, ಹಂಗೆ ಫಿದಾ ಆಗ್ಬಿಟ್ಟೆ. ವ್ಯಾಪಾರ ಮಾಡಿದ್ರೆ ಒಂದು 400 ರೂಪಾಯಿ ಕೊಟ್ಟಿರೋದು ಆ ಬಣ್ಣ ಅನ್ಕೋತೀನಿ. ಶಿವನೇ ಬೇಡ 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 ಅಂದ್ಬಿಡ್ತು.
ಏನು?
ಆ ಟಾಪ್ ತೋರಿಸ್ನಲ್ಲ, ಅದು ಜೀನ್ಸ್ ಮೇಲೆ ಸಕ್ಕತ್ತಾಗಿ ಕಾಣ್ತಿತ್ತು ನನಗೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಪರವಾಗಿಲ್ಲ ಫ್ರೆಂಡ್ಸ್, ನೆಕ್ಸ್ಟ್ ಟೈಮ್ ತಗೊಳ್ಳೋಣ. ನಾನು ಬರ್ತಡೇ ತಗೋತೀನಿ ಫ್ರೆಂಡ್ಸ್, ಇನ್ನೇನು ಬಂತು ಹತ್ರ. ಫ್ರೆಂಡ್ಸ್ ಕೋಲ್ಗೇಟ್, ತುಪ್ಪ. ಇದು ಹಂಗೆ ಅನ್ನಕ್ಕೆ ಹಾಕೊಂಡು ತಿನ್ನಕ್ಕೆ ಇಷ್ಟ ಆಗಲ್ಲ ಫ್ರೆಂಡ್ಸ್ ನಮಗೆ. ಈ ಥರ ಡಬ್ಬಿ ತುಪ್ಪ ಜಾಸ್ತಿ ಜಿಡ್ಡು ಅನಿಸ್ತೈತೆ, ಒಂಥರ ಅನಿಸ್ತೈತೆ. ನಾಟಿ ತುಪ್ಪ ನಾವು ಹಸುವಿಂದ ಡೈರೆಕ್ಟ್ ಮೊಸರು ಮಾಡಿ ಮೊಸರಿಂದ ಡೈರೆಕ್ಟ್ ಬೆಣ್ಣೆ ತೆಗ್ದು ಹಂಗೆ ಕರಗಿಸಿ ಕೊಡ್ತಾರೆ, ಅದು ತಿಂತೀವಿ. ಈ ಪ್ಯಾಕೆಟ್ಗೆ ಡಬ್ಬಿಗೆ ಬರೋದು ತಿನ್ನೋಕ್ಕಾಗಲ್ಲ. ಮ್ಯಾಗಿ ಇಷ್ಟು ದೊಡ್ಡದು ಯಾಕೆ ತಗೊಂಡೆ ಅಂತ ಇನ್ನೂ ಅರ್ಥ ಆಗ್ತಾ ಇಲ್ಲ. ಮೈಂಡ್ ಬ್ಲ್ಯಾಂಕ್ ಆಗಿತ್ತು. ಒಂದು ಆಕ್ಸಿಡೆಂಟ್ ಆಗಿದೆ ಫ್ರೆಂಡ್ಸ್ ಅಲ್ಲಿ. ಆ ವಿಷಯ ಕೇಳ್ಬಿಟ್ಟು ಸ್ವಲ್ಪ ತಲೆ ಓಡೇ ಇಲ್ಲ ನನ್ಗೆ ಏನೇನು ತಗೋಬೇಕು ಅಂತ. ಆ ಬಿಸಿನಲ್ಲಿ ಏನೇನು ತಗೊಂಡೋ ಗೊತ್ತಿಲ್ಲ. ಇಷ್ಟು ದೊಡ್ಡ ಮ್ಯಾಗಿ ತಗೊಂಡಿದ್ದೀನಿ. ಇಷ್ಟ ಆಗಲ್ಲ ನನಗೆ, ಆದ್ರೂ ಅರ್ಜೆಂಟಿಗೆ. ಮೆಣಸು, ಬ್ಯಾಡಿಗೆ ಮೆಣಸಿನ್ಕಾಯಿ ಫ್ರೆಂಡ್ಸ್. ಬೆಳಗ್ಗೆ ಮೀನು ಸಾರು ಮಾಡ್ಬೇಕಾದ್ರೆ ಇರ್ಲಿಲ್ವಲ್ಲ, ಅದ್ ನೆನಪಾಯ್ತು, ಅದಕ್ಕೆ ತಗೊಬಂದೆ. ಉಪ್ಸಾರಿಗೆಲ್ಲ ಹಾಕೋಬೋದು. ಅರ್ಶಿನ ಖಾಲಿ ಆಗಿರ್ಲಿಲ್ಲ, ಖಾಲಿ ಆಗೋಕ್ ಮುಂಚೆ ಅರ್ಶಿನ, ಉಪ್ಪು, ಸಾಸಿವೆ ಏನೇನೋ ಐಟಮ್ಗಳು ಖಾಲಿ ಆಗ್ಬಾರ್ದು ಮನೇಲಿ, ತಂದಿಟ್ಕೋಬೇಕು ಖಾಲಿ ಆಗೋಕ್ ಮುಂಚೆ, ಅದಕ್ಕೆ ತಗೊಬಂದೆ. ಸೋಯಾ ಸಾಸು ಮತ್ತೆ ಟೊಮೊಟೊ ಸಾಸ್ ಫ್ರೆಂಡ್ಸ್. ಹಳೇದು ಸ್ವಲ್ಪ ಐತೆ, ಅದು ತುಂಬಾ ದಿನ ಆಯ್ತು ತಗೊಂಡು, ಅದನ್ನ ಎಸ್ದ್ಬಿಟ್ಟು ಹೊಸದು ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು, ಎಕ್ಸ್ಪೈರ್ಡ್ ಆಗಿರ್ತೈತೇನೋ ಅಂತ. ಶಿವಾಗೆ ಫ್ರೈಡ್ ರೈಸ್ಗಳು ಅಂದ್ರೆ ಜಾಸ್ತಿ ಇಷ್ಟ ಅಲ್ಲ friends, egg fried rice, veg fried rice ಮತ್ತೆ ಅದು ಇದು ಮಾಡ್ಬೋದು ಅಂದ್ಬಿಟ್ಟು ತಗೊಂಡೆ. ಎಷ್ಟೋ ವರ್ಷಗಳ ಕನಸು ನನಸಾಯ್ತು ಫ್ರೆಂಡ್ಸ್. ಪುಳಿಯೋಗರೆ ಪ್ಯಾಕೆಟ್ ತಗೊಬಂದೆ. ಮಿಲ್ಲಿದು ಅವತ್ತು ಚೆನ್ನಾಗಿ ಬಂದಿರಲಿಲ್ಲ, ಒಂಥರ ಬೂಸ್ಟ್ ಸ್ಮೆಲ್ ಬಂದ್ಬಿಟ್ಟಿತ್ತು, ಅದಕ್ಕೆ ಪ್ಯಾಕೆಟ್ಗೆ ಬಂದೆ. ಇನ್ನು ಸ್ವಲ್ಪ ದಿನ ಫ್ರೆಂಡ್ಸ್ ನಾನೇ ಮನೇಲಿ ಮಾಡಕ್ಕೆ ಟ್ರೈ ಮಾಡ್ತೀನಿ. ಉದ್ದು ವಡೆ ಮಾಡ್ಕೋಬೋದು, ದೋಸೆ ಮಾಡ್ಕೋಬೋದು. ಅವರೇ ಬೇಳೆ ಭಾಗ್ಯ ಅಂತೂ ನಮ್ಮ ಮನೇಲಿ ಇಲ್ವೇ ಇಲ್ಲ ಫ್ರೆಂಡ್ಸ್. ನಾನು ಹೋದ್ರೇನೆ ತಗೊಬರೋದು. ಶಿವಾಗ ಹೇಳಿದ್ರೆ ಏನ್ಕೆ ತೊಗರಿ ಬೇಳೆ ಊರಿಂದ ತಂದಿರೋದಿತ್ತಲ್ಲ ಅದನ್ನೇ ಹಾಕು ಅಂತಾರೆ. ಎಲ್ಲ ಸರ್ಗೂ ತೊಗರಿ ಬೇಳೆನೆ.
ಶಿವ ಫೇವ್ರೆಟ್ ಬಜ್ಜಿ ಮಾಡೋಕ್ಕೆ ಕಡಲೆ ಹಿಟ್ಟು. ನೆಕ್ಸ್ಟ್ ತರಕಾರಿಗೆ ಬರೋಣ. ಅಜ್ಜಿ ಅಂಗಡಿ ತರಕಾರಿಗೆ ಹೋಗಿದ್ದು ಫ್ರೆಂಡ್ಸ್, ವಿಡಿಯೋ ಮಾಡ್ಕೊಳ್ಳೋಕೆ ಆಗಿಲ್ಲ. ಇವಾಗಲೂ ತಲೆಯೆಲ್ಲ ಒಂಥರ ಆಗ್ತೈತೆ ನ್ಯೂಸ್ ಕೇಳಿ ಫ್ರೆಂಡ್ಸ್ ನನಗೆ.
ನೀನೇನೋ ತೋರಿಸ್ಬಿಟ್ರೆ ಯಾವ್ದು ಹಿಡ್ಕೊಬಿಡ್ತವೆ.
ಅದೊಂಥರ ಚಿಕ್ಕ ಮಗು, ಅದು ಒಂದು ಚಿಕ್ಕ ಮಗು ಫ್ರೆಂಡ್ಸ್, 8-9 ವರ್ಷದ ಮಗು ಅದು, ಗಂಡು ಮಗು. ಪಾಪ ತಂದೆ ತಾಯಿ ಎಷ್ಟು ಆಸೆ ಇಟ್ಕೊಂಡು ಬೆಳೆಸಿರ್ತಾರೆ ಮಕ್ಕಳನ್ನ. ಈ ಕಾಲದಲ್ಲಿ ಆಚೆ ಈಚೆ ಬಿಡಬಾರ್ದು, ಇಷ್ಟೊತ್ತಲ್ಲಿ ಮಕ್ಕಳನ್ನ ನೋಡ್ಕೋಬೇಕು. ಒಂಥರ ಅನಿಸ್ತೈತೆ. ಈರುಳ್ಳಿ ಬೆಳ್ಳುಳ್ಳಿ ತರಕಾರಿ, ಮಾವಿನಕಾಯಿ ನನಗೆ ಇಷ್ಟ ಅಲ್ವಾ ಫ್ರೆಂಡ್ಸ್, ಒಂದು ಎತ್ತಾಕೊಂಡೆ. ತೋತಾಪುರಿ ನಾಳೆಗೆ ಇದಕ್ಕೆ ಸ್ಕೆಚ್ ಹಾಕ್ತೀನಿ. ಇದರಲ್ಲಿ ಏನಾರು ರೆಸಿಪಿ ಮಾಡ್ತೀನಿ. ಹಾಂ ಫ್ರೆಂಡ್ಸ್, ಇದು ಹಿಂಗಿಂಗೆ ಉಪ್ಪು ಖಾರ ಹಾಕ್ಕೊಂಡು ತಿಂದರೆ ಮಜವೋ ಮಜಾ. ಗೋರಿಕಾಯಿ, ಬೀನ್ಸು, ಸೌತೆಕಾಯಿ. ಬೇಸಿಗೆ ಸ್ಟಾರ್ಟ್ ಆಯ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಸೌತೆಕಾಯಿ ತೊಗೊಂಡು ಹೆಸರು ಬೇಳೆ ಮಾಡೋಣ ಅಂತ. ಆಗ್ಲೇ ಶಿವಾಗ ಇಷ್ಟ ಅಂತ ಕ್ಯಾಪ್ಸಿಕಮ್. ಇನ್ನೂ ತುಂಬ ತರಕಾರಿಗಳು ತೊಗೋಬೇಕಾಯ್ತು ಫ್ರೆಂಡ್ಸ್, ಆದರೆ ಬಾಡೋಗಿದ್ದು ಫ್ರೆಂಡ್ಸ್. ನನ್ನ ಫೇವ್ರೆಟ್ ಸನ್ಸ್ಕ್ರೀನ್ ಇದೇನೆ, Lakme 9 to 5 sun perfect collection sun expert super matte sunscreen lotion. ಇದು ಹೋದ ವರ್ಷ ನಾನು ಮಾದೇಶ್ವರ ಬೆಟ್ಟಕ್ಕೆ ಹೋದಾಗ ತಗೊಂಡಾಗ 275 ರೂಪಾಯಿ ಫ್ರೆಂಡ್ಸ್ ಇದು. ಈಗ 370 ರೂಪಾಯಿ ಆಗ್ಬಿಟ್ಟೈತೆ. 370 ರೂಪಾಯಿ ಅಂದರೆ ಕಾಗುಣಿತ, ಭಾಗಾಕಾರ, ಗುಣಾಕಾರ ಎಲ್ಲ ಸೇರಿ ಎಷ್ಟೋ ಜಾಸ್ತಿ ಆಗೈತೆ, ಲೆಕ್ಕ ಹಾಕೋಕ್ಕಾಗಲ್ಲ, ಮ್ಯಾಥ್ಸಲ್ಲಿ ವೀಕು. ಎಷ್ಟು ಜಾಸ್ತಿ ಆಗ್ಬಿಟ್ಟೈತೆ ಫ್ರೆಂಡ್ಸ್. ಅಂದರೆ ಇದನ್ನು ಜಾಸ್ತಿ ಜನ ಯೂಸ್ ಮಾಡಿದ್ರೆ ಜಾಸ್ತಿ ಆಗ್ತೈತೆ ಅನ್ಕೋತಿದ್ದೆ. ಒಂದು ವಾರ ಆಗಿತ್ತು ಖಾಲಿಯಾಗಿ ಫ್ರೆಂಡ್ಸ್, ಅದಕ್ಕೆ ನಾನು ಬ್ಲ್ಯಾಕ್ ಆಗ್ತಾ ಇದೆ. ಈ ಗ್ಯಾಪಲ್ಲಿ ಹೋಗಿ ತಗೊಬಂದ್ಬಿಟ್ಟೆ, ಬ್ಲ್ಯಾಕ್ ಆಗಬಾರ್ದು ಅಂದ್ಬಿಟ್ಟು. ಸನ್ಸ್ಕ್ರೀನ್ ನಾಳೆಯಿಂದ ಯೂಸ್ ಮಾಡಬೇಕು. ಇವಿಷ್ಟು ನಮ್ಮ ಸಂಸಾರ ಫ್ರೆಂಡ್ಸ್. ಬೆಳಗ್ಗೆ ಇನ್ನೂ ತುಂಬ ರೇಷನ್ಗಳು ಬರುತ್ತೆ ಫ್ರೆಂಡ್ಸ್, ಆದರೆ ಈ ಅಂಗಡಿಯಲ್ಲಿ ತಗೋಬೇಕು ನಾವು. ಆಮೇಲೆ ಅದು ವಿಡಿಯೋ ಮಾಡ್ತೀನಿ. ಇವೆಲ್ಲದಕ್ಕೂ ಸೇರಿ ಎಷ್ಟಾಯ್ತಪ್ಪೆ?
ಎಲ್ಲ ಸೇರಿ 1600 ರೂಪಾಯಿ.
1600 ರೂಪಾಯಿ ಆಯಿತು ಫ್ರೆಂಡ್ಸ್. ಮೋಸ್ಟ್ಲಿ ಇದೆಲ್ಲ ಫಾರ್ the first time ಲೈಫಲ್ಲಿ ನಾವು ಇಷ್ಟು ರೇಷನ್ ತಂದಿದೀಯಾ?
ಹ್ಞೂ, ತಂದಿದ್ದೀನಲ್ಲ. ಸಂತೆ ಹೋದಾಗ ಎಷ್ಟೆಷ್ಟು?
ಸಂತೆನಲ್ಲಿ ಕಡಿಮೆ ಸಿಗ್ತಿತ್ತು ಫ್ರೆಂಡ್ಸ್
ಓಹೋ, 2000 ಬೇಕಾಗೋದು.
ಅವಾಗ ಬಿಡಿ ಫ್ರೆಂಡ್ಸ್. ಅವಾಗ ನಾನು ಬೇರೆನೇ ಇದೆ ಬಿಡಿ. ಅವಾಗ ನಮ್ಮನೆ ತಗೊಳ್ಳೋದ್ಕಿಂತ ಬೇರೆಯವ್ರು ಖರ್ಚು ಮಾಡೋದು ಜಾಸ್ತಿ ಆಗಿತ್ತು. ಹೋಗ್ಲಿ ಬಿಡಿ ಫ್ರೆಂಡ್ಸ್, ನಾವು ತಿನ್ನಕ್ಕೆ ತಗೊಟ್ಟಿದ್ದೆಲ್ಲ ಹೇಳ್ಕೊಬಾರ್ದು, ಹೋಗ್ಲಿ ಬಿಡಿ ಫ್ರೆಂಡ್ಸ್. ಈಗ ಇವನ್ನೆಲ್ಲ ಎತ್ತಿಡಕ್ಕೆ ಮನ್ಸಾಗ್ತಾ ಇಲ್ಲ ನನಗೆ, ಸ್ವಲ್ಪ ನನಗೆ ತಲೆ ಕೆಡ್ತೈತಪ್ಪ, ಏನಪ್ಪ ಮಾಡೋದು? ಆಚೆ ಇಟ್ಟರೆ ತರಕಾರಿ ಕೊಳ್ತೋಯ್ತವೆ. ಕಷ್ಟನ ಸುಖನ ಎತ್ತಿಕ್ತೀನಿ. ಅಪ್ಪಿ ನೀನು ಸ್ವಲ್ಪ ಹೆಲ್ಪ್ ಮಾಡು ಪಪ್ಪಿ ಪ್ಲೀಸ್.
ಜೀವನವೇ ಅಸ್ತವ್ಯಸ್ತವಾಗಿ ಹೋಗ್ಬಿಟ್ಟಿದೆ.
ಸಾಕಾಗಲ್ಲ. ನಾನು ಕೆಲಸ ಮಾಡಿಬಿಟ್ಟು ಗಾಡೀಲಿ ಓಡಿಸ್ಕೊಂಡು ನೀನು ಕರ್ಕೊಬಂದು ಸಾಮಾನು ತಗೊಂಡು ಅಡ್ಡಾಡಿದ್ದೀನಿ.
ಬೆಳ್ಳುಳ್ಳಿ ರೇಟ್ ಜಾಸ್ತಿನಾ?
ಬೆಳ್ಳುಳ್ಳಿ 40 ರೂಪಾಯಿ, 50 ರೂಪಾಯಿ ಅದು.
ಇಂದ ಯಾವ್ದಿದ್ಕಿ? ನಾವು ವಜ್ರ ವೈಡೂರ್ಯ ಇಟ್ಟಿದೀವಲ್ಲ, ಆ ಪೆಟ್ಟಿಗೆ ಕೀ ಇರ್ಬೇಕು ನೋಡು, ಹುಷಾರಾಗಿರ್ತಿಕ್ಕು.
ನಾನು ಬಡವ, ನೊಂದಿದ್ದೇನೆ.
ಅಕಸ್ಮಾತ್ ವಜ್ರ ವೈಡೂರ್ಯ ಇದ್ದಿದ್ರೆ ಫ್ರೆಂಡ್ಸ್, ಒಳ್ಳೆ ಕ್ವಾಲಿಟಿ ಕ್ಯಾಮ್ರಾ ಇರೋ ಫೋನ್ ತಗೊಂಡು ಫುಲ್ ಜಾಲಿ ಜಾಲಿ ಇಡೀ ಇಂಡಿಯಾ ಟ್ರಿಪ್ಪು. ನೋಡಿ ಫ್ರೆಂಡ್ಸ್, ನಾವು ಲಂಡನಲ್ಲಿದ್ದೀವಿ, ಅಮೇರಿಕಾದಲ್ಲಿದ್ದೀವಿ, ಚೀನಾಗೂ ಬಂದ್ಬಿಟ್ವಿ, ಅಮೀಬಾ ತಿಂತಾ ಇದ್ದೀವಿ ಅಂತೆಲ್ಲ ವಿಡಿಯೋ ಮಾಡ್ತಿದ್ದೆ ಫ್ರೆಂಡ್ಸ್. ನನ್ನ ವಾಯ್ಸು ಯಾಕೋ ಸ್ವಲ್ಪ ಕಮ್ಮಿ ಆಗೈತಲ್ಲ,
ಕಮ್ಮಿ ಸ್ವಲ್ಪ.
ನಾನು ಡಿಪ್ರೆಷನಲ್ಲಿದ್ದೀನಿ ಸ್ವಲ್ಪ, ಅದಕ್ಕೆ. ನೋಡಿ ಫ್ರೆಂಡ್ಸ್, ತರಕಾರಿನೇ ಇರಲಿಲ್ಲ ಮನೆಯಲ್ಲಿ. ಅವತ್ತೆಲ್ಲ ಎತ್ತಿ ಜೋಡಿಸಿ ಸೈಡ್ಗೆ ಇಟ್ಬಿಟ್ಟಿದ್ದೆ ಬಾಕ್ಸ್ಗಳು. ತರಕಾರಿ ಇಲ್ಲ ಅಂದಮೇಲೆ ಏನಕ್ಕೆ ಅಂದ್ಬಿಟ್ಟು ಸದ್ಯ ತರಕಾರಿ ಒಂದು ಆಲೂಗಡ್ಡೆ ಫ್ರಿಜ್ಜಲ್ಲಿ ಇಡಬಾರ್ದು ತಾನೇ?
ಹ್ಞೂ.
ಇಟ್ಟರೆ ಏನಾಗ್ತೈತೆ ಅಂತ ನನ್ನ ಕ್ವಶನ್ನು.
ಅವರು ನಮಗೆ ಪ್ಯಾಕೇಜ್ ಬಾಡಿಗೆ.
ಬಾಡಿಗೆ ಪೆಟ್ಟ ಎಫೆಕ್ಟ್ ಕೇಳಿದ್ದೀನಿ, ಇದ್ಯಾವ್ದು ಎಫೆಕ್ಟು? ಹೆಲ್ತ್ ಕಾನ್ಷಿಯಸ್ ಜಾಸ್ತಿ ಫ್ರೆಂಡ್ಸ್. ಶಿವ ಮೂರೊತ್ತು ಯೂಟ್ಯೂಬಲ್ಲಿ ಒಂದು ನ್ಯೂಸ್ ನೋಡ್ತಿದ್ದೆ, ಇಲ್ಲ ಹೆಲ್ತ್ ಬಗ್ಗೆ ನೋಡ್ತಾ ಇರ್ತಿದ್ದೆ. ಅದೆಲ್ಲ ನೋಡಿ ನೋಡಿನೇ ಟೆನ್ಷನ್ ತಗೊಳ್ತೈತೆ ಅರ್ಧ. ನಾನು ಅದೇನು ತಲೆ ಕೆಡಿಸ್ಕೊಳ್ಳಲ್ಲ ಫ್ರೆಂಡ್ಸ್. ಒಂದು 60 ವರ್ಷಕ್ಕೆ ಜೀವನ ಏನು ನೋಡಬೇಕು ಫ್ರೆಂಡ್ಸ್, ನಾನು ಈಗ ಒಂದು 27 ವರ್ಷಕ್ಕೆ ಎಲ್ಲ ನೋಡ್ಬಿಟ್ಟೆ ನಾನು ಜೀವನ. ಹಂಗಾಗಿ ಯಾವುದ್ರ ಮೇಲೂ ಆಸಕ್ತಿ ಇಲ್ಲ, ಒಂದು ಸ್ವಲ್ಪ ತಿನ್ನೋದ್ರ ಮೇಲೆ ಜಾಸ್ತಿ ಆಸಕ್ತಿ ಐತೆ ಅಷ್ಟೇ. ಅದಕ್ಕೆ ಇಷ್ಟೆಲ್ಲ ಒದ್ದಾಟಗಳು. ಅಪ್ಪಿ ಏನೇನು ಎಷ್ಟೆಷ್ಟು ರೂಪಾಯಿ ಅಂತ ಕೇಳಲ್ಲ ನೀವು?
ಎಲ್ಲ ಕೇಳಂಗಾಯ್ತು, ಎಷ್ಟೆಲ್ಲ ಕೇಳ್ರೆ.
ಓ, ಅಷ್ಟು ಸಾಹುಕಾರನ? ಕೇಳ್ದಷ್ಟು ಕೊಡು.
ಸಾಹುಕಾರ ನಂಬರ್ 1 ಸಾಹುಕಾರ.
ಪನ್ನೀರ್ ತಗೊಳಪ್ಪ ಅಂದ್ರೆ ದುಡ್ಡಿಲ್ಲ ನಡಿ ಅಂದ್ರೆ ನೀನ್ ಸಾಹುಕಾರನ?
ಸಾಹುಕಾರ ಆದ್ರೆ ಈಗಲೇ ಸಾಹುಕಾರ ಎರಡೆರಡೆ ಮೂರು ಮೂರು ಪೀಸೆ ತಗೋತಾರೆ. ಬಡವರೇ ಚೆನ್ನಾಗಿ ತಿನ್ನೋದು ಸಾಹುಕಾರ ತಿನ್ನೋ.
ರಿಯಲಿ ನಮ್ಮ ಸಾಹುಕಾರ ಫ್ರೆಂಡ್ಸು ನೋಡ್ತಾರೆ.
ಹ್ಞೂ.
ಹೌದಾ ಸಾಹುಕಾರ ಫ್ರೆಂಡ್ಸ್, ನೀವು ತಿನ್ನಲ್ವಾ ಸರಿಯಾಗಿ? ನೋಡಿ ಶಿವ ಹೆಂಗ್ ಹೇಳ್ತೈತೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನಂತೂ ಸೂಪರ್ ಡೂಪರ್ ಆಗಿ ಹೌಸ್ ಕೀಪಿಂಗ್ಗೆ ರೆಡಿ ಆಗಿದ್ದೀನಿ. ನಮ್ಮ ಮನೆಗೆ ನಾನೇ house keeping friends. Good morning ಗಡಪ್ಪ.
Good morning.
ಅಷ್ಟೇ ಫ್ರೆಂಡ್ಸ್, ಮುಗೀತು. TV9ಅಲ್ಲಿ ಬ್ಯುಸಿ ಆಯ್ತಂದರೆ ನಾನೆಷ್ಟು ಬಡ್ಕೊಂಡ್ರು ವೇಸ್ಟು. ಅವ್ರ TV9 anchor ಮುಂದೆ ನಾನು ವೇಸ್ಟು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ, ನೆನ್ನೆ ಫಿಶ್ ಮಾಡಿರೋದ್ರಿಂದ ಬೆಳಗಿಂದ ನಂದು ಗೋಳಾಟ ಅಷ್ಟಿಷ್ಟೆಲ್ಲ. ಈ ನೀರು ಕ್ಯಾನ್ಗಳೆಲ್ಲ ನೀಟಾಗಿ ತೊಳೆದು ನೀರು ಹಿಡಿದೆ.
ಗಮ್ ಅಂತೈತೆ. ನನಗೆ ಮೀನು ಸಾರು ಮಾಡಿ ಒಂದೆರಡು ದಿನ ಆದ್ರೂ ಅದೇ ಸ್ಮೆಲ್ ಇರ್ತೈತೆ ಫ್ರೆಂಡ್ಸ್. ಅದಕ್ಕೆ ಉಜ್ಜಿ ಉಜ್ಜಿ ಎಲ್ಲ ತೊಳಿತಾ ಇದ್ದೀನಿ. ಪಾತ್ರೆಗೆಲ್ಲ ಮೊದಲು ತೊಳೆದಿಟ್ಟೆ. ಈಗ ಕಿಚನ್ ಕ್ಲೀನಿಂಗ್ ಫ್ರೆಂಡ್ಸ್. ಇವತ್ತು ಟಿಫನ್ಗೆ ಕಿಚನ್ ಕ್ಲೀನಿಂಗ್ ಮಾಡಿಕೊಂಡು ಪುಳಿಯೋಗರೆ ಮಾಡ್ಬಿಡ್ತೀನಿ ಫ್ರೆಂಡ್ಸ್. ಅದಕ್ಕೆ ನಾನು ಪುಳಿಯೋಗರೆ ಪ್ಯಾಕೆಟ್ ತಂದಿದ್ದು. ನಾವು ಪೂಜೆ ದಿನ ಇದ್ದಾಗ ನಾವು ಹೆವಿ ರಿಸ್ಕ್ ತಗೊಂಡು ದೊಡ್ಡ ದೊಡ್ಡ ಅಡುಗೆ ಮಾಡೋಕ್ಕೆ ಹೋಗ್ಬಾರ್ದು. ಚಿತ್ರಾನ್ನ, ಪೊಂಗಲ್ಲು, ಪುಳಿಯೋಗರೆ, ಪೂರಿ ಬೇಡ, ಪೂರಿ ಡೇಂಜರ್, ಜಾಸ್ತಿ ಟೈಮ್ ತಗೋತೈತೆ. ಇವಿಷ್ಟು ಅಡುಗೆ ಮಾಡಬೇಕು ಫ್ರೆಂಡ್ಸ್. ಅದಕ್ಕೆ ಮೊದಲು ಕಿಚನ್ ಕ್ಲೀನಿಂಗಿಂದ ಸ್ಟಾರ್ಟ್ ಮಾಡ್ತೀನಿ.
ನೆನ್ನೆ ಫಿಶ್ ಸಾಂಬಾರು ತಿನ್ನೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ಅದೇನೋ ದೃಷ್ಟಿ ಆಯಿತು ಅಂತ ಅನ್ಕೋತೀನಿ. ಅದಕ್ಕೆ ಇರೋದನ್ನೆಲ್ಲ ಬಿಸಿ ಮಾಡಿಬಿಟ್ಟು ಟಾಮು ರೂಮಲ್ಲಿ ಇಟ್ಬಿಟ್ಟೆ, ಅವ್ನು ತಿಂತಾನೆ ಅಂದ್ಬಿಟ್ಟು. ಮತ್ತು ಹುಣ್ಣಿಮೆ, ಗುರುವಾರ, ಶುಕ್ರವಾರ, ಶನಿವಾರ 4 ದಿನನೂ ನಾನ್ ವೆಜ್ ತಿನ್ನಲ್ವಲ್ಲ, ಅದಕ್ಕೆ ಅವ್ನ ರೂಮಲ್ಲಿ ಇಟ್ಟಿದ್ದೀನಿ. ನೈಟ್ ಟೈಮು, ಬೆಳಗ್ಗೆ ಟೈಮು ಅವ್ನಿಗೆ ಅನ್ನ ಮಾಡಿಬಿಟ್ಟು ಅಲ್ಲೇ ಕಲಸಿ ಹಾಕ್ಬೋದು ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಕಿಚನ್ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಪಾತ್ರೆ ಉಜ್ಜೋ ನಾರು ವಿಮ್ ಸೋಪು ಎತ್ಕೊಂಡೆ ಅಂದರೆ ಉಜ್ಜಿ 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 ಕ್ಲೀನ್ ಆಗಿಬಿಡ್ಬೇಕು, ಹಂಗೆ ಒಂಚೂರು ಸ್ಮೆಲ್ ಬರಬಾರ್ದು ಆ ಥರ. ನೈಟೇನೆ ಕ್ಲೀನ್ ಮಾಡಿಬಿಟ್ಟಿದ್ದೆ ಫ್ರೆಂಡ್ಸ್ ನಾನು ಆ ಫಿಶ್ ಸಾಂಬಾರ್ದು. ಆಮೇಲೆ ಬೆಳಗ್ಗೆ ಒಂದು ಸಲ ಈ ಥರ ಮಾಡ್ಕೊಳ್ಳೋದು. ನೈಟು ಬರೀ ಬಟ್ಟೆನಲ್ಲಿ ಒರೆಸ್ಕೊಂಡು ಈ ಥರ ಬೆಳಗ್ಗೆದು ಸೋಪಲ್ಲಿ ಅದು ಇದರಲ್ಲಿ ಉಜ್ಜಿ ತೊಳೆದು ನೀಟಾಗಿ ಒರೆಸ್ಕೊಬಿಟ್ರೆ ಸಮಾಧಾನ ಆಗ್ತೈತೆ. ಆವಾಗ ಪೂಜೆ ಮಾಡ್ಕೋಬೋದು ಆರಾಮಾಗಿ. ಅದು ದೇವ್ರ ಗೂಡು ಕಿಚನಲ್ಲೇ ಇರೋದ್ರಿಂದ ಅದದೇ ಸ್ಮೆಲ್ ಅನ್ನಿಸ್ಬಾರ್ದು ದೇವ್ರಿಗೆಲ್ಲ ಅಂತ ಅಂದ್ಬಿಟ್ಟು ಸೋಪಲ್ಲೆಲ್ಲ ಉಜ್ಜಿದಾದ್ಮೇಲೆ ಈ ಥರ ತ್ಯಾವದ ಬಟ್ಟೆ ಮಾಡ್ಕೊಂಡು ಒರೆಸ್ಕೊಬಿಡೋದು ಅಷ್ಟೇ. ಹಂಗೆ ಅನ್ನಕ್ಕೂ ಇಟ್ಕೊಂಡೆ, ಪುಳಿಯೋಗರೆ ಮಾಡಬೇಕಲ್ಲ ಅದಕ್ಕೆ.
ಓಕೆ ಫ್ರೆಂಡ್ಸ್, ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ಆಗೋಷ್ಟರಲ್ಲಿ ಪುಳಿಯೋಗರೆ ಗೊಜ್ಜಿಗೆ ರೆಡಿ ಮಾಡ್ಕೋಬೇಕು. ತಿಟ್ಟೆ ಸುಬ್ಬ ಬಂದ ಬೆಳಗ್ಗೆ ಬೆಳಗ್ಗೆ.
ನಾನ್ ತೀಟೆ ಮಾಡಲ್ಲ.
ಆಲ್ರೆಡಿ ವಾಕಿಂಗ್ ಮುಗಿಸ್ಕೊಂಡು ಒಂದು ರೌಂಡ್ ಜಗಳ ಆಡಿ ಮತ್ತೆ ನಿದ್ದೆ ಮಾಡಿ ಈಗ ಮತ್ತೆ ಫೈಟ್ಗೆ ಫುಡ್ ರೆಡಿ ಮಾಡಿಕೊಂಡು ತಿನ್ಕೊಂಡು ಆಮೇಲೆ ಫೈಟಿಗೆ ರೆಡಿ ಆಗ್ತಾನೆ.
ಹೌದು, ಹೊಟ್ಟೆ ತುಂಬಾ ಊಟ ಮಾಡಿದ್ರೇನೆ ಜಗಳ ಮಾಡಕ್ ಶಕ್ತಿ ಬರೋದು.
ಟಾಮು ಇಲ್ಲ, ಅವನು ಎಲ್ಲೋದ?
ಎಲ್ಲೋ ಆಯ್ಕೊಂಡು ತಿನ್ನಕ್ ಹೋಗಿರ್ತಾನೆ. ಅವನ್ ಪಾಲಿನ ಬಿಸ್ಕೆಟ್ ನಂಗೆ ಕೊಡು.
ಅವನ ಪಾಲಿಂದ ಮುಚ್ಚಿಡಬೇಕು ಫ್ರೆಂಡ್ಸ್. ಪುಳಿಯೋಗರೆಗೆ ಈರುಳ್ಳಿ ಟೊಮೊಟೊ ಏನು ಹಾಕ್ತೀರಾ? ಪುಳಿಯೋಗರೆನ ಹೆಂಗೆ ಮಾಡಬೇಕು, ಈ ಪ್ಯಾಕೆಟಲ್ಲಿ ಐತಲ್ಲ ಫ್ರೆಂಡ್ಸ್, ಸೇಮ್ ಟು ಸೇಮ್ ಹಿಂಗೆ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಹುಣಸೆ ರಸ ನೆನೆಸ್ಕೊಂಡಿದ್ದೀನಿ. MTR puliyogare ತೊಗೊಂಡಿದ್ದೀನಿ. ಇಲ್ಲಿ ಫ್ರೆಂಡ್ಸ್ ಸಾಸಿವೆ, ಈ ಕಾಳು ಆ ಕಾಳು ಬೇಕಲ್ಲ, ಅದಕ್ಕೆ ಕಾಳುಗಳು ತೊಗೊಂಡಿದ್ದೀನಿ. ಕಡಲೆ ಬೀಜ ಒಂದಿಲ್ಲ ಫ್ರೆಂಡ್ಸ್.
ಫಸ್ಟು ನಾವು ಪುಳಿಯೋಗರೆ ಪ್ಯಾಕೆಟ್ ತಂದರೆ ಫ್ರೆಂಡ್ಸ್ ಅದನ್ನು ಕಟ್ ಮಾಡಿಬಿಟ್ಟು ಸ್ಮೆಲ್ ನೋಡಬೇಕು, ಇಲ್ಲಾಂದರೆ ಮಾಡಿದೆಲ್ಲ ವೇಸ್ಟ್ ಆಗ್ತೈತೆ. ಯಾಕಂತ ಈ ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್ ಗೊತ್ತಾಗ್ತೈತೆ. ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕಡಲೆಬೇಳೆ, ಉದ್ದಿನ ಕಾಳು ಹಾಕ್ಕೊಂಡು, ಕಡಲೆ ಬೀಜ ಇದ್ದರೆ ಹಾಕೋಬೋದು, ಇರಲಿಲ್ಲ ಹಾಕ್ಕೊಂಡಿಲ್ಲ. ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಇವಿಷ್ಟು ಹಾಕಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಮಾಡಬೇಕಾದ್ರೆ ಘಮ ಘಮ ಅಂತ ಇತ್ತು. ಬರೀ ಇಷ್ಟಕ್ಕಾದರೂ ಅನ್ನ ಮಿಕ್ಸ್ ಮಾಡಿಬಿಟ್ಟಿದ್ರೆ ಇದು ಬೆಳ್ಳುಳ್ಳಿ ಗಾರ್ಲಿಕ್ ರೈಸ್ ಆಗಿಬಿಟ್ಟಿರೋದು, ಸೂಪರ್ ಡೂಪರ್ ಆಗಿರೋದು. ಈ ಪುಳಿಯೋಗರೆ ಪುಡಿ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡ್ತಾ ಇರ್ಬೇಕಾದ್ರೆ ಡೌಟ್ ಬಂತು ನನಗೆಲ್ಲೋ ಮಿಸ್ ಹೊಡಿತಾ ಐತೆ ಅಂತ ಅಂದ್ಬಿಟ್ಟು. ಸ್ಮೆಲ್ಲೇ ಇಲ್ಲ ಘಮ ಘಮ ಅಂತ. ಹೋಗ್ಲಿ ಬಿಡಿ, ಸರಿ ಹೋಗ್ಬೋದು, ಪ್ಯಾಕೆಟ್ ಅದಲ್ಲ, ಬೇಯಿಸ್ತಾ ಬೇಯಿಸ್ತಾ ಗಮ್ ಅನ್ಬೋದು ಅಂತ ಹುಣಸೆ ರಸ ಬಿಟ್ಟರೆ ಆದ್ರೂ ಗಮ್ ಅಂತ ಇರಲಿಲ್ಲ. ಕಲರ್ ಮಾತ್ರ ಸೂಪರ್ ಡೂಪರಾಗಿ ನೋಡ್ತಾ ಇದ್ರೆ ಆಹಾ ಅನ್ಬೇಕು, ಆ ಥರ ಕಾಣಿಸ್ತಾ ಇತ್ತು. ಚೆನ್ನಾಗಿ ಹುಣಸೆ ರಸ ಎಲ್ಲ ಬೇಯಿಸ್ಕೊಂಡಿದ್ದಾದ್ಮೇಲೆ ಆಮೇಲೆ ಮಾಡಿರೋ ಬಿಸಿಯನ್ನು ಹಾಕ್ಕೊಂಡು ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡೆ. ಚಿತ್ರಾನ್ನ ಆಗಲಿ ಪುಳಿಯೋಗರೆ ಆಗಲಿ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು ಗೊಜ್ಜಿಗೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಫುಲ್ಲು ಅದು ಬೆಂದೋಗ್ಬಿಡ್ತೈತೆ, ಅದು ಚೆನ್ನಾಗಿರಲ್ಲ. ಈ ಥರ ಅನ್ನದ ಮೇಲೆ ಹಾಕಿ ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಹಸಿ ಹಸಿ ಇರ್ತೈತೆ, ಚೆನ್ನಾಗಿರ್ತೈತೆ ಅಂತ ಅಂದ್ಬಿಟ್ಟು ಈಗ ಪುಳಿಯೋಗರೆ ರೆಡಿ.
ಹೊಗೆ ಹೊಗೆಯಾದ ಪುಳಿಯೋಗರೆ. ನಾವು ಮಿಲ್ಲದ ಅಭ್ಯಾಸ ಆಗ್ಬಿಟ್ಟಿದ್ವಿ ಫ್ರೆಂಡ್ಸ್. ಇದು ಹೆಂಗೈತೆ ಏನೋ ಗೊತ್ತಿಲ್ಲ, ಆದರೂ ನಾನೇ ಮಾಡ್ತೀನಿ ಫ್ರೆಂಡ್ಸ್. ಬೇಸಿಗೆ ಬರಲಿ,
ಸ್ವಂತ ಮಾಡ್ಬೇಕಪ್ಪ ರುಚಿ ಟೇಸ್ಟಿಗೆಲ್ಲ.
ಮಾಡ್ತೀನಿ ಕಣಪ್ಪ, ಮಾಡ್ತೀನಿ. ಅದಕ್ಕೆ ಒಂದು ಟೈಮು ಮುಹೂರ್ತ ಎಲ್ಲ ಫಿಕ್ಸ್ ಮಾಡಬೇಕು.
ಪರವಾಗಿಲ್ಲ, ಚೆನ್ನಾಗಿ ಮಾಡಿ.
ನಾನು ಚೆನ್ನಾಗಿ ಮಾಡಿರೋದಲ್ಲ, ಪುಳಿಯೋಗರೆ ಪ್ಯಾಕೆಟ್ ಚೆನ್ನಾಗಿರಬೇಕು. ಚೆನ್ನಾಗಿತ್ತು ಹಂಗಾರೆ.
ಎಲ್ಲೋ ಮಿಸ್ ಹೊಡಿತಾ ಇದೆ, ಎಲ್ಲಿಂದ ಗೊತ್ತಾಗ್ತಾ ಇಲ್ಲ.
ಓಕೆ ಫ್ರೆಂಡ್ಸ್, ಈಗ ಈ ಹಸಿಟ್ಟನ್ನ ನಿನ್ನೆ ಒಂದು ಅರ್ಧ ಗಂಟೆ ಟೈಮ್ ಕೊಟ್ಟು ಮೈ ಬಗ್ಸಿ ಮಾಡಿದರೆ ಒಂದ್ರ ಹಿಡ್ದಿಕ್ತಿದ್ದೆ. ನೆನ್ನೆ ಫಿಶ್ ತಿನ್ಬಿಟ್ಟು ಅದೇ ಮೂಡಲ್ಲಿದ್ದೆ ನಾನು. ಹಾ ಹಾ ಓಹೋ ಅನ್ನೋ ಥರ. ಇವತ್ತು ಹುಣ್ಣಿಮೆ ದಿನ ಈ ಕೆಲಸ ಬಿತ್ತು ನನಗೆ. ಒಂದು 10-15 ನಿಮಿಷದ ಕೆಲಸ ಫ್ರೆಂಡ್ಸ್. ಜರಡಿ ಹಿಡಿದ್ರೆ ಆಮೇಲೆ ಮನೆ ಕ್ಲೀನ್ ಮಾಡಬೇಕು, ಇಲ್ಲಾಂದ್ರೆ ಎಲ್ಲ ಬೂದಿ ಬೂದಿ, ನಾನು ಬೂದಿ ಬೂದಿ. ಮೊದಲು ಬಾಗಿಲಿಗೆ ನೀರು ಹಾಕ್ಬಿಟ್ಟಿದ್ದೀನಿ. ಇವೆಲ್ಲ ಜರಡಿ ಹಿಡಿದು ಮನೆ ಕ್ಲೀನ್ ಮಾಡಿ ಆಮೇಲೆ ಫ್ರೆಶ್ ಆಗಿ ಬಂದು rangoli ಹಾಕ್ಬೋದು ಅಂತ ಇದು ನನ್ನ ಪ್ಲಾನು ಸ್ಕೆಚ್ಚು ಫ್ರೆಂಡ್ಸ್.
ಒಂದೇ ಸಲ ಜರಡಿ ಹಿಡ್ದು ಇಟ್ಕೊಬಿಟ್ರೆ ಮುದ್ದೆ ಮಾಡ್ಬೇಕಾದ್ರೆ ಟೆನ್ಷನ್ನೇ ಇರಲ್ಲ, ಆರಾಮಾಗಿ ಮುದ್ದೆ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು. ಜರಡಿ ಹಿಡಿಬೇಕಾದ್ರೆ ನೆನಪಾಗಲ್ಲ ಫ್ರೆಂಡ್ಸ್. ಒಂದು ಸಲ ಕೆಮ್ಮು ಸ್ಟಾರ್ಟ್ ಆದ್ಮೇಲೆ ನೆನಪಾಗ್ತೈತೆ, ಓ ನನಗೆ ಡಸ್ಟ್ ಅಲರ್ಜಿ ಐತೆ, ಮಾಸ್ಕ್ ಹಾಕೋಬೇಕು ಅಂತ. ಹಿಂಗೆ ಫ್ರೆಂಡ್ಸ್ ಒಂದೊಂದ್ಸಲ ದುಂಬುದ್ರಿಸ್ತಾ ಇರ್ತೀನಿ ಮನೇಲಿ, ಎಲ್ಲ ಉದುರಿಸಿದ್ದಾದ್ಮೇಲೆ ಮಾಸ್ಕ್ ಹಾಕ್ಕೊಳ್ತೀನಿ. ಆಮೇಲೆ ಸ್ಟಾರ್ಟ್ ಆಗ್ತೈತೆ ನೈಟಲ್ಲಿ ಉಸಿರಾಟದ ತೊಂದರೆ, ಹೇಳ್ಕೊಳಕ್ಕಾಗಲ್ಲ ಬಿಡೋಕ್ಕಾಗಲ್ಲ, ಆ ಥರ ಆಗ್ತೈತೆ. ಇಷ್ಟ ಆಯಿತು ಫ್ರೆಂಡ್ಸ್. ಈ ಹಸಿಟ್ಟು ನಮಗೆ 3 ತಿಂಗಳು ಬತ್ತೈತೆ ಆರಾಮಾಗಿ. ಟಾಮನು ಮಲಗಿದ ಅವನ್ನ ಎಬ್ಬರಿಸಿ ಆಚೆ ಕಳಿಸಿ ಮನೆ ಎಲ್ಲ ಗೂಡಿಸಿ ಒರ್ಸೋಕೆ ಸ್ಟಾರ್ಟ್ ಮಾಡ್ಕೊಂಡೆ. ಮಾಪಲ್ಲಿ ಈ ಥರ ಕೆಳಗಡೆ ಸೋಫಾ ಕೆಳಗಡೆ ಒರೆಸಿ ಎಷ್ಟು ದಿನ ಆಗಿತ್ತು, ಕ್ಲೀನಾಗಿ ಒರೆಸ್ಕೋಬೇಕು ಫ್ರೆಂಡ್ಸ್, ಇಲ್ಲಾಂದ್ರೆ ಸಮಾಧಾನನೇ ಇರಲ್ಲ, ಪೂಜೆ ಮಾಡೋಕ್ಕೂ ಮನ್ಸಾಗಲ್ಲ. ಆ ಥರ ಅದೊಂಥರ ಏನು ಹೇಳ್ತಾರೆ ಆ ಥರ ಫ್ರೆಂಡ್ಸ್, ಹೇಳೋಕ್ಕೂ ಮಾತುಗಳಿಲ್ಲ ಆ ಥರ ನನಗೆ. ಇಲ್ಲಿ ವೈಟ್ ವೈಟು ಮಚ್ಚೆಗಳೈತಲ್ಲ ಫ್ರೆಂಡ್ಸ್, ಅದೆಲ್ಲ ಪೇಂಟ್ಗಳು, ಆಯಿಲ್ ಪೇಂಟು ಕಚ್ಕೊಬಿಟ್ಟೈತೆ, ಹೋಗ್ತಾ ಇಲ್ಲ. ಅದಕ್ಕೆ ಅವನ್ನೆಲ್ಲ ಬಿಟ್ಬಿಟ್ಟು ಹಿಂಗೆ ಒರೆಸ್ಕೊಳ್ತೀನಿ ಸಂದಿಗೊಂದಿ ಎಲ್ಲ. ಮತ್ತು ಇಲ್ಲಿ ಕಿತ್ತೋಗ್ಬಿಟ್ಟೈತಲ್ಲ ಬಾಗ್ಲತ್ರ, ಅಲ್ಲಿ ನೀರಾಗಿ ನೀಟಾಗಿ ತೊಳ್ಕೊಬೇಕು, ಇಲ್ಲಾಂದ್ರೆ ಅಲ್ಲೆಲ್ಲ ಧೂಳು ಸೇರ್ಕೊಂಡಿರ್ತೈತೆ. ಮನೆ ಒರೆಸಿದ್ರೂ ವೇಸ್ಟ್, ಧೂಳಿದ್ದಂಗೆ ಇರ್ತೈತೆ. ಅದಕ್ಕೆ ಎರಡೆರಡು ಸಲ ಒರೆಸ್ಕೊಂಡೆ. ಆಮೇಲೆ ನಾನು ಒಂದು ಅಬ್ಸರ್ವ್ ಮಾಡಿದೆ, ಕೈಯಲ್ಲಿ ಒರ್ಸೋಕ್ಕಿಂತ ಮಾಪಲ್ಲಿ ಒರೆಸಿದ್ರೆ ಮನೆ ಕ್ಲೀನಾಗಿರ್ತೈತೆ ಅಂದ್ಬಿಟ್ಟು ಅರ್ಥ ಮಾಡ್ಕೊಂಡೆ. ಆಮೇಲೆ ಫ್ರೆಶ್ ಆಗಿ ಬಂದು rangoli ಹಾಕಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ. 13ರಿಂದ 5 ಚುಕ್ಕಿ rangoli ಫ್ರೆಂಡ್ಸ್, ಸ್ವಲ್ಪ ದೊಡ್ಡದಾಗೆ ಇತ್ತು rangoli. ಈ rangoli ನ ನಮ್ಮ ಸಬ್ಸ್ಕ್ರೈಬರು ಇನ್ಸ್ಟಾಗ್ರಾಮಲ್ಲಿ ಸೆಂಡ್ ಮಾಡಿದ್ರು. ಇದನ್ನ ಹಾಕ್ರಿ ನೀವು ಈ ಥರ rangoli ನಲ್ಲಿ ಎಕ್ಸ್ಪರ್ಟ್ ಅಲ್ಲ ಅಂದ ತಕ್ಷಣ ನಾನು ಪೂರಿ ಥರ ಉಬ್ಬಿಟ್ಟೆ. ನಾನು ಯಾರು, ಕಶ್ಯಪ ಬ್ರಹ್ಮನ ಮಗಳು, ಹಂಗಿ ಹಿಂಗಿ ರಾಜ್ಕುಮಾರ್ ಅವ್ರ ಡೈಲಾಗ್ ಹೊಡ್ಕೊಂಡು ನನಗೆ ನಾನೇ ಬಿಲ್ಡಪ್ ತಗೊಂಡು rangoli ಪುಡಿ ಎತ್ಕೊಂಡು ಚುಕ್ಕಿ ಇಟ್ಕೊಂಡು ಕೂತ್ಕೊಳ್ತೀನಿ. ಹಾಂ ಹಾಂ, ಒಂದೂ ಅರ್ಥ ಆಗ್ತಾ ಇಲ್ಲ, ಎಲ್ಲಿಂದ ಎಲ್ಲಿಗೆ ಲೈನ್ ಹಾಕ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆಮೇಲೆ ಶಿವ ಹತ್ರ ಮೊಬೈಲ್ ಇಸ್ಕೊಬಂದು ಆ ಫೋಟೋನ ಶಿವ ಫೋನಿಗೆ ಸೆಂಡ್ ಮಾಡ್ಕೊಂಡು ಕೈಯಲ್ಲೇ ಇಟ್ಕೊಂಡು ದುರ್ಗುಟ್ಕೊಂಡು ಹಾಕ್ತಾ ಇದ್ದೀನಿ. ಒಂದೂ ಅರ್ಥ ಆಗಲಿಲ್ಲ ಫ್ರೆಂಡ್ಸ್. ನನ್ನ ಲೈಫಲ್ಲಿ ಫಾರ್ the first time ಈ rangoli ಗಿಂತ ನಮ್ಮ ಮ್ಯಾಥ್ಸೇ ಎಷ್ಟೋ ಈಸಿ ಇತ್ತು ಫ್ರೆಂಡ್ಸ್, ಹಂಗೆ ಅನ್ನಿಸ್ಬಿಡ್ತು ನನ್ನ ಜೀವನದಲ್ಲಿ. ಅಷ್ಟು ಕಷ್ಟ ಇತ್ತು ನನಗನ್ನಿಸ್ತೈತೆ. ಈ rangoli ಹಾಕಿರೋರು ತುಂಬ ವಯಸ್ಸಲ್ಲಿ ದೊಡ್ಡವರೇ ಅನ್ನಿಸ್ತೈತೆ. ನಮ್ಮಂಥ ಕೋಳಿ ಪಿಳ್ಳೆಗಳಾಗಿದ್ದಿದ್ರೆ ಈ rangoli ಹಾಕೋಕ್ಕೆ ಮನೇಲಿ ಏನಾರ ಹೇಳಿದ್ದಿದ್ರೆ rangoli ಪುಡಿನ ಅವ್ರ ಕೈಗೆ ಕೊಟ್ಬಿಟ್ಟು ಮನೆ ಬಿಟ್ಟೆ ಓಡೋಗ್ಬಿಡ್ತಿದ್ವಿ. ಅಷ್ಟು ಕಷ್ಟ ಅನ್ನಿಸ್ತು ನನಗೆ. ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ, ಎಷ್ಟು ಕಷ್ಟ ಅನ್ನಿಸ್ತು ಫ್ರೆಂಡ್ಸ್. ನೋಡಿ ಎಲ್ಲಿಂದ ಎಲ್ಲಿಗೆ ಎಳ್ಕೋಬೇಕು ಲೈನ್ ಅಂತಾನೆ ಗೊತ್ತಾಗ್ತಾ ಇಲ್ಲ. ನನ್ನ ಲೈಫಲ್ಲಿ ನಾನು ಯಾವ್ದಾರ ಹೊಸ rangoli ನೋಡಿದ್ನಂದ್ರೆ ಒಂದೆರಡು ಸಲ ದುರ್ಗುಟ್ಕೊಂಡು ನೋಡ್ಬಿಟ್ನಂದ್ರೆ ಮುಗೀತು, ಬುಕ್ಕಲ್ಲೂ ಬರ್ಕೊಳ್ಳಲ್ಲ, ಮತ್ತೆ ಮೊಬೈಲ್ ಇಟ್ಕೊಂಡು ಹಿಂಗೆ ಕುತ್ಕೊಂಡು ಹಾಕ್ಕೊಳ್ಳಲ್ಲ, ಆ ಥರ ಗೊತ್ತಾಗ್ಬಿಡ್ತೈತೆ. ಲೈನ್ ಹಾಕ್ಕೊಂಡು ಹೋಗ್ತಾ ಇರ್ತೀನಿ.
ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಕಣ್ಣೇ ಮೊಬೈಲ್ ಒಳಗೆ ಇಟ್ಬಿಟ್ಟಿದ್ದೆ ನಾನು, ಎಲ್ಲಿಂದ ಬಂದೈತೆ ಲೈನ್, ಎಲ್ಲಿಂದ ಬಂದೈತೆ ಅಂತ. ಈ rangoli ನ ಯಾರಾದರೂ ಟ್ರೈ ಮಾಡಿದ್ದೀರಾ ಫ್ರೆಂಡ್ಸ್? ಇಲ್ಲ ನಿಮ್ಮ ಮನೇಲಿ ಅಜ್ಜಿ ಅಮ್ಮಂದ್ರು ಯಾರಾದರೂ ಹಾಕಿದಾರಾ? ಕಮೆಂಟ್ ಮಾಡಿ ಫ್ರೆಂಡ್ಸ್. ಅವ್ರ ಕಾಲಿಗೆ ಇಲ್ಲಿಂದನೇ ಸಾಷ್ಟಾಂಗ ನಮಸ್ಕಾರಗಳು. ಅಷ್ಟು ಕಷ್ಟ ಅನ್ನಿಸ್ತು ನನಗೆ, ಆದರೆ ಖುಷಿ ಆಯಿತು ಫೈನಲಿ ಆಗ್ತಾ ಇದ್ದೀನಲ್ಲ ಅಂತ ಅಂದ್ಬಿಟ್ಟು. ಈ ಒಂದು ಬಾಕ್ಸು ಮುಗಿದ್ಮೇಲೆ ಎರಡನೇ ಬಾಕ್ಸ್ಗೆ ಆಟೋಮೆಟಿಕ್ಕಾಗಿ ಬಂದ್ಬಿಡ್ಬೇಕು ಫ್ರೆಂಡ್ಸ್ ಲೈನು, ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅಂತ. ಆಹಾ, ಆಗ್ತಾ ಆಗ್ತಾ ಇನ್ನೂ ಕನ್ಫ್ಯೂಷನ್ ಜಾಸ್ತಿನೇ ಆಗ್ತೈತೆ. ಒಂಥರ ಕಾಡೊಳಗೆ ಸಿಕ್ಕಾಕೊಂಡಂಗೆ, ಆ ಬಳ್ಳಿಗಳೆಲ್ಲ ಬಿಡಿಸ್ಕೊಂಡು ಬಂದಂಗೆ ಈ ಥರ ಎಕ್ಸ್ಪೀರಿಯನ್ಸ್ ಆಗೋಯ್ತು ನನಗೆ. ಇನ್ನು ಹೊಸ ಹೊಸ ರಂಗೋಲಿಗಳು ಕಲಿಬೇಕು ಅನ್ನೋರ್ಗೆ ಇದು ಬೆಸ್ಟ್ ಫ್ರೆಂಡ್ಸ್. ತಲೆಗೆ ಹುಳ ಬಿಟ್ಕೊಂಡು ಆರಾಮಾಗಿ ಕಲಿಬೋದು. ಚಿಕ್ಕ ವಯಸ್ಸಲ್ಲಿ ನಮ್ಮ ಮನೆಗಳಲ್ಲಿ ಈ ಥರ ರಂಗೋಲಿಗಳನ್ನೇ ಜಾಸ್ತಿ ಆಗ್ತಾಯಿದ್ರು. ಈ rangoli ಕಂಡುಹಿಡ್ದಿರೋದೇ ನಮ್ಮ ವಂಶಸ್ಥರು ಅನ್ನೋ ಬಿಲ್ಡಪ್ ಫ್ರೆಂಡ್ಸ್ ನನಗೆ. ನಾನಾ ಈ ರಂಗೋಲಿನ ಕಾಮನ್ ಇದೆಲ್ಲ ನಮಗೆ ಅಂದ್ಕೊಂಡೆ. ಫೋಟೋ ನೋಡಿದ ತಕ್ಷಣ ಚುಕ್ಕಿಟ್ಬಿಟ್ಟು ಹಾಕೊಂಡು ಕುತ್ಕೊಂಡಾಗೆ ಗೊತ್ತಾಗಿದ್ದು ನನಗೆ ಇಷ್ಟು ಕಷ್ಟ ಇರ್ತೈತೆ ಇದೆಲ್ಲ ಅಂತ ಅಂದ್ಬಿಟ್ಟು. ನಮ್ಮ ಮನೇಲಿ ಚಿಕ್ಕ ವಯಸ್ಸಲ್ಲೂ ಅಷ್ಟೇ ಫ್ರೆಂಡ್ಸ್, ಇದಕ್ಕಿಂತ ದೊಡ್ಡ ದೊಡ್ಡ ರಂಗೋಲಿಗಳೆಲ್ಲ ಹಾಕೋರು. ನಾನು ನೋಡ್ಕೊಂಡು ಕುತ್ಕೊಳ್ತಾ ಇದ್ದೆ ಅವ್ರು rangoli ಹಾಕಿದ್ದಾದ್ಮೇಲೆ ಹೋಗ್ತಾ ಬರ್ತಾ ಮತ್ತೆ ಮನೆ ಕೆಲಸ ಮಾಡ್ತಾ ಹೆಂಗೆ ಹೆಂಗೆ ಹಾಕೋರೆ ಅಂತ ಅಷ್ಟು ಇಷ್ಟ ನನಗೆ. ಮಾಮೂಲಿ ಫ್ಲವರ್ rangoli ಅದು ಇದು ಹಾಕ್ತೀವಲ್ಲ, ಅದು ನಾನು ಅಷ್ಟು ಇಷ್ಟಪಡಲ್ಲ. ಈ ಥರ ರಂಗೋಲಿಗಳೇ ನಂಗೆ ಜಾಸ್ತಿ ಇಷ್ಟ. ಹಳ್ಳಿ ಕಡೆ ಹಳ್ಳಿ ಮನೆಗಳಲ್ಲಿ ಬಾಗಿಲು ಸಾರಿಸ್ಬಿಟ್ಟು ಈ ಥರ ರಂಗೋಲಿಗಳು ಹಾಕಿರ್ತಾರೆ, ಎಷ್ಟು ಲಕ್ಷಣ ಅನಿಸ್ತೈತೋ. ನಾವು ದೊಡ್ಡ ದೊಡ್ಡ rangoli ಫ್ಲವರ್ಸ್ದು ಅದು ಇದು ಹಾಕ್ಬಿಟ್ಟು ಕಲರ್ಸ್ ಹಾಕಿದ್ರೂ ಅಷ್ಟು ಲಕ್ಷಣ ಕಾಣಿಸಲ್ಲ, ಅಷ್ಟು ಚೆನ್ನಾಗಿರ್ತವೆ ಈ ರಂಗೋಲಿಗಳು. ಮೂರನೇ ಬಾಕ್ಸಿಗೆ ಬರೋಷ್ಟೊತ್ತಿಗೆ ಒಂದು ಸ್ವಲ್ಪ ಸುಧಾರಿಸ್ಕೊಂಡೆ, ಆ ಲೈನ್ ಹಿಂಗಿಂದ ಹಿಂಗೆ ಬರಬೇಕು ಅಂತ. ನಾಲ್ಕನೇ ಬಾಕ್ಸಿಗೆ ಬರೋಷ್ಟರಲ್ಲಿ ಇನ್ನೂ ಕನ್ಫ್ಯೂಸ್ ಆಗೋಯ್ತು. ಅದಕ್ಕೆ ಹೆಂಗೋ ಮೊಬೈಲ್ ಇಟ್ಕೊಂಡು ಹಾಕೊಂಡು ಮಧ್ಯದಲ್ಲಿ ಸೇಮ್ ಅವ್ರ ಫೋಟೋ ಕಳಿಸಿದ್ರಲ್ಲ ಫ್ರೆಂಡ್ಸ್, ಅದ್ರಲ್ಲಿ ಹೆಂಗಿತ್ತೋ ಹಂಗೆ ಹಾಕ್ಬೇಕು ಅಂದ್ಬಿಟ್ಟು ಅವ್ರು ಹೆಂಗೆ ಡಿಸೈನ್ ಮಾಡಿದ್ರು ಹಂಗೆ ಹಾಕ್ದೆ. ಮತ್ತು ಲಾಸ್ಟಲ್ಲಿ ಅವ್ರು ಅರ್ಶಿನ ಕುಂಕುಮನೂ ಇಟ್ಟಿದ್ರು. ನಾನು ಮಾಮೂಲಿ ರಂಗೋಲಿಗೆ rangoli ಹಾಕಿದಾದ್ಮೇಲೆ ಅರ್ಶಿನ ಕುಂಕುಮ ಇಡ್ತೀನಲ್ಲ, ಅದೇ ಥರ ಅರ್ಶಿನ ಕುಂಕುಮ ಇಟ್ಕೊಂಡೆ. ಅವಾಗ ಒಂದು ಲಕ್ಷಣನೇ ಬಂತು. ಹೂವನೂ ಇಟ್ಟೆ ಫ್ರೆಂಡ್ಸ್. ಆಮೇಲೆ ಪೂಜೆ ಮಾಡಬೇಕಾದ್ರೆ ದಾಸವಾಳ ಹೂವನ. ಫೈನಲಿ rangoli ಹಾಕಿದ್ಮೇಲೆ ನನಗನ್ಸಿದ್ದು ಒಂದೇ ಫ್ರೆಂಡ್ಸ್, ವರ್ಲ್ಡ್ ಕಪ್ಪು ವಿನ್ ಆದಂಗೆ ಫೀಲ್ ಅನಿಸ್ತು ನನಗೆ.
ಅಪ್ಪ, ಈ rangoli ಹಾಕೋಕ್ಕೆ ನನ್ನ ತಲೆಗೆ ಹುಳ ಬಿಟ್ಕೊಂಡಿದ್ದು ಅಷ್ಟಿಷ್ಟಲ್ಲ ಫ್ರೆಂಡ್ಸ್, ಹುಳ ಎಲ್ಲ ಹೆಬ್ಬವೇ ಬಿಟ್ಕೊಂಡಿದ್ದೆ. ಇಲ್ಲಿ ಕೊನೆಗೂ ಹಾಕ್ಬಿಟ್ಟೆ, ಅದು ಒಂದು ಮಿಸ್ಟೇಕ್ ಇಲ್ದಿರ. ಈ rangoli ಹಾಕ್ತವ್ರು ಅಕಸ್ಮಾತ್ ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಇದ್ದಿದ್ರೆ ಅಡ್ಡಡ್ಡ ಕಾಲಿಗೆ ಬಿದ್ದು ಬಿಡ್ತಾ ಇದ್ದೆ. ಹೆಂಗು ಫ್ರೆಂಡ್ಸ್ ಇದು, ಹಬ್ಬ ನನ್ನ ಲೈಫಲ್ಲಿ ತುಂಬ ಕಷ್ಟಪಟ್ಟು ಹಾಕಿದ rangoli ಇದೇನೆ, ಸಖತ್ತಾಗಿ ಕಾಣಿಸ್ತೈತೆ. ತುಳಸಿ ಕಟ್ಟೆ ಹತ್ರ ಹಿಂಗೆ ಹಾಕಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ತುಂಬ ದಿನ ಆದಮೇಲೆ ದಾಸವಾಳ ಹೂವು ಸಿಕ್ತು. ಇದನ್ನ ಇವತ್ತು ಪೂಜೆಗೆ ಬಳಸ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಕಿತ್ಕೊಂಡ್ಬಂದಾಗ ಮೊಗ್ಗಿತ್ತು, ಎಲ್ಲ ಅರಳೋಗೈತೆ. ಇದು ಇವತ್ತಿನ ನಮ್ಮನೆ ಪೂಜೆ ಫ್ರೆಂಡ್ಸ್. ಹುಣ್ಣಿಮೆ ಪೂಜೆ ಮುಗೀತು. ಏನೇ ಹೂವು ಹಾಕ್ಲಿ ಫ್ರೆಂಡ್ಸ್, ದಾಸವಾಳ ಹಾಕಿದ್ರೇನೆ ಒಂಥರ ಲಕ್ಷಣವಾಗಿ ಕಾಣಿಸ್ತಿತ್ತಲ್ಲ ನಮ್ಮ ದೇವರು, ಎಲ್ಲರ ದೇವರು ಅಷ್ಟೇ. ಹಂಗೆ ಕರೆಂಟ್ ಹೋಯ್ತು ಫ್ರೆಂಡ್ಸ್ ದೀಪ ಹಚ್ಚೋಷ್ಟಲ್ಲಿ. ಫ್ರೆಂಡ್ಸ್, ಪುಳಿಯೋಗರೆ ಎಷ್ಟು ಕೆಟ್ಟದಾಗೈತಂದರೆ ಪ್ಯಾಕೆಟ್ ಚೆನ್ನಾಗೇ ಇಲ್ಲ, ಒಂಥರ ಕೆಟ್ಟೋಗಿರೋ ಸ್ಮೆಲ್ ಬರ್ತೈತೆ. ಶಿವ ನನಗೆ ಸ್ಮೆಲ್ಲಲ್ಲೇ ಗೊತ್ತಾಯಿತು ಪುಳಿಯೋಗರೆ ಚೆನ್ನಾಗಿಲ್ಲ ಅಂದ್ಬಿಟ್ಟು. ಆಮೇಲೆ ಹೇಳ್ತು ಏನೋ ಸರಿ ಅನಿಸ್ತಾ ಇಲ್ಲ ಅಂತ. ಶಿವಾಗೆ ಕೆಟ್ಟೋಗಿರೋದಕ್ಕೂ ಚೆನ್ನಾಗಿರೋ ಪುಳಿಯೋಗರೆಗೂ ವ್ಯತ್ಯಾಸನೇ ಗೊತ್ತಿಲ್ಲ ಫ್ರೆಂಡ್ಸ್. ಆಮೇಲೆ ನಾನು ತಿಂದು ನೋಡಿದೆ, ಚೆನ್ನಾಗಿಲ್ಲ. ಅದಕ್ಕೆ ಮಧ್ಯಾಹ್ನಕ್ಕೆ ಅದರ ಅನ್ನಕ್ಕೆ ಏನಾದರೂ ಬೇರೆ ಏನಾದರೂ ರಸಮ್ಮು ಏನಾದರೂ ಮಾಡಬೇಕು ಫ್ರೆಂಡ್ಸ್. ಹಿಂಗಿರ್ತೈತೆ ಫ್ರೆಂಡ್ಸ್. ಇನ್ನು ನಾನು ಮಿಲ್ಲಲ್ಲಿ ತರಲ್ಲ, ಅಂಗಡಿಲೂ ತರಲ್ಲ ಫ್ರೆಂಡ್ಸ್. ಪುಳಿಯೋಗರೆ ಪುಡಿ ನಾನೇ ಮಾಡ್ತೀನಿ.
ಎಲ್ಲೆಲ್ಲಿ ಏನೇನೈತೋ ಈ ಕತ್ಲೆ ಮನೇಲಿ, ಹಲ್ಲಿ ಬಲ್ಲಿ ಬೇಯಿಸಿ ಹಾಕ್ಬಿಟ್ರೆ ಏನು ಗತಿ.
And rain some father Govinda Govinda.
ಹೋದ್ ಸಲನೂ ಪುಳಿಯೋಗರೆ ಇಷ್ಟು ಮಾಡಿಬಿಟ್ಟು ಚೆಲ್ದೆ ಫ್ರೆಂಡ್ಸ್. ಈ ಸಲ ವೇಸ್ಟ್ ಆಗಲ್ಲ. ಇದಕ್ಕೆ ರಾತ್ರಿ ಅದು ಮೀನು ಸಾರು ಮಿಕ್ಸ್ ಮಾಡಿಬಿಟ್ಟು ಟಾಮುಗೆ ಸ್ವಲ್ಪ ಹಾಕಿ, ಚೋಟಕ್ಕೆ ಸ್ವಲ್ಪ ಹಾಕ್ತೆ, ತಿಂದರು. ಟೆಸ್ಟ್ ಮಾಡದೆ ತಿಂತಾರೋ ಇಲ್ಲೋ ಅಂತ ತಿಂದರು. ಹಂಗಾಗಿ ಇದನ್ನು ಅವ್ರಿಗೆ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ನೆನೆ ನೈಲ್ ಪಾಲಿಶ್ ತಕೊಂಡೆ, ಚಿಚ್ಚಿ ಪೆನ್ ಇಂಕ್ ಥರ ಐತೆ. ಈ ಕಲರ್ ಯಾಕೆ ತಕೊಂಡೆ ಅಂತ ನನಗಿನ್ನೂ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ನಾವು ಕತ್ಲೆ ಮನೇಲಿ ದಾಲ್ ಮಾಡುವ. ಎಲ್ಲ ವಾವ್ ಫ್ರೆಂಡ್ಸ್, my favourite ಮರ್ತೇ ಬಿಟ್ಟಿದ್ದೀನಿ. ಕೋಲ್ಡ್ ಆಗಿಬಿಟ್ಟೈತೆ, ಸ್ವಲ್ಪ ನಾರ್ಮಲ್ ಪೊಸಿಷನ್ಗೆ ಬರಲಿ, ಆಮೇಲೆ ಇದ್ರ ಕತೆ ನೋಡುವ. ಮ್ಯಾಗಿ ಐತೆ, ಮ್ಯಾಗಿ ಮಾಡಿಬಿಟ್ರೆ ಜಾಡ್ಸ್ ಒದಿತೈತೆ. ದುಡಿಯೋ ಗಂಡ್ಸ್ಗೆ ಮ್ಯಾಗಿನ ಕೊಡೋದು ಅಂತ. ನನ್ಗೆ ಈಗ ತಾನೇ ಒಂದು ತಲೆಗೆ ಐಡಿಯಾ ಬಂತು ಫ್ರೆಂಡ್ಸ್. ಏನಂದರೆ ಮಾವಿನಕಾಯಿ ನೋಡಿದೆ, ಮಾವಿನಕಾಯಿ ಪಪ್ಪು ಮತ್ತು ಅನ್ನ ಐತೆ ಆಲ್ರೆಡಿ. ಮಾವಿನಕಾಯಿ ಪಪ್ಪು, ಮಾವಿನಕಾಯಿ ಪಚ್ಚಡಿ, ಅನ್ನ ಶಿವಗೆ ಇಷ್ಟನೇ ಆಗಲ್ಲ ಫ್ರೆಂಡ್ಸ್. ಆದರೂ ಇದನ್ನೇ ಮಾಡ್ಕೊತೀನಿ ನಾನು. ಮಾವಿನಕಾಯಿ ಪಪ್ಪು ಮಾಡ್ತೀನಿ ಫ್ರೆಂಡ್ಸ್. ಕತ್ಲೆ ಮನೇಲಿ ಅಡುಗೆ ಮಾಡಬೇಕಂದ್ರೆ ಬೇಜಾರು ಫ್ರೆಂಡ್ಸ್ ನನಗೆ. ಬೆಳಕು ಬೆಳಕು ಬೆಳಕಿರ್ಬೇಕು ಎನಿ ಟೈಮು, ಕತ್ಲೆ ಇರಬಾರ್ದು ಜೀವನದಲ್ಲಿ. ಒಂಥರ ಆಗ್ತೈತೆ. ಬಾಗ್ಲಾಕೋ ಬಂದ್ಬಿಡ್ತೀನಿ ಫ್ರೆಂಡ್ಸ್. ನಿನ್ನೆ ಬೇರೆ ನಾಗರಾವ್ ಬಂದಿತ್ತು. ಇದು ನಾವು ಮನೆ ಕಟ್ಟೋಕ್ಕಿಂತ ಮುಂಚೆ ಕ್ಯಾರೆ ಹಾವು ಬಂದಿತ್ತು ಫ್ರೆಂಡ್ಸ್ ಇದೇ ಮನೆ ಒಳಗಡೆ. ಅದನ್ನ ಓಡ್ಸಕ್ಕೆ ನಾನು ಶಿವ ಪಟ್ಟು ಪಾಡುವ ಅಷ್ಟಿಷ್ಟಲ್ಲ, ಅರ್ಧ ಗಂಟೆ 1 ಅವರ್ ಒದ್ದಾಡಿದ್ವಿ. ಆಗ ಮಂಚ ಐತಲ್ಲ, ಮಂಚದ ಕೆಳಗೆ ದೂರ್ಕೊಬಿಟ್ಟೈತೆ. ಆಮೇಲೆ ಹಂಗಂಗೆ ಕಷ್ಟಪಟ್ಟು ಓಡಿಸ್ವಿ. ಕ್ಯಾರೆ ಹಾವು ಮನೆ ಒಳಗಡೆ ಬಂದರೆ ಒಳ್ಳೇದು, ನಾಗರಾವ್ ಬಂದರೆ ಅದೊಂದು ಸ್ವಲ್ಪ ಡೇಂಜರು ನಮ್ಮ ಜೀವನಕ್ಕೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಹಂಗಾಗಿ ಕ್ಯಾರೆ ಹಾವು ಬಂದು ಹೋದ್ಮೇಲೆ ನಮಗೆ ಲಕ್ ಟರ್ನ್ ಆಯಿತು. ಕ್ಯಾರೆ ಹಾವು ಲಕ್ಕನ ಎತ್ಕೊಬಂದು ನಮ್ಮ ಮನೆಯೊಳಗೆ ಬಿಟ್ಬಿಟ್ಟು ಹೋದಂಗೆ ಆಯಿತು ಫ್ರೆಂಡ್ಸ್.
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ನಾಗರಾವ್ ಬಂದರೆ ಒಳ್ಳೇದಲ್ಲ ಫ್ರೆಂಡ್ಸ್. ಅದು ಹೆಂಗೆ ಹೇಳ್ತೀನಿ ಅಂದರೆ, ನಾನು ನಮ್ಮದು ಚಿಕ್ಕ ವಯಸ್ಸಲ್ಲಿ ನಮ್ಮದು ಗುಡಿಸ್ಲಿತ್ತು ಫ್ರೆಂಡ್ಸ್. ನಾವು ಪಾಯ ಹಾಕಬೇಕು ಅಂದ್ಬಿಟ್ಟು ಗುಡಿಸ್ಲಾಕ್ ಮನೆ ಬಾಡಿಗೆ ಮನೆ ಸಿಗಲ್ಲ ಅಲ್ಲಿ ಹಳ್ಳಿಯಲ್ಲ, ಅದಕ್ಕೆ ನಮ್ಮದೇ ಜಾಗದಲ್ಲಿ ಗುಡಿಸ್ಲಾಕೊಂಡು ಪಾಯ ಹಾಕ್ಕೊಂಡು ಏನೋ ಮಾಡ್ತಿದ್ರು. ಅವಾಗ ನಾಗರಾವ್ ಬಂದ್ಬಿಡ್ತು ನಮ್ಮ ಮನೆ ಒಳಗಡೆ. ಆಮೇಲೆ ಪಾಯ ಎಲ್ಲ ಹಾಕಿದ್ವಿ, ಅದು ಇದುವರೆಗೂ ಮನೆ ಕಟ್ಟೋಕ್ಕೆ ಆಗಲಿಲ್ಲ, ಅದು ಹಂಗೆ ಐತೆ. 14-15 ವರ್ಷ ಆಗ್ತಾ ಬಂದ್ಬಿಡ್ತು ಪಾಯ ಹಾಕಿ. ಆ ಜಾಗದಲ್ಲಿ ನಾವು ಮನೆ ಕಟ್ಟೋಕ್ಕೆ ಆಗಲಿಲ್ಲ. ಏನೇನೋ ಆಗ್ತೈತೆ ಫ್ರೆಂಡ್ಸ್ ಜೀವನದಲ್ಲಿ. ಮದುವೆಗೆ ಮುಂಚೆ ಎಲ್ಲ ನೆಗೆಟಿವೇ, ಏನೂ ಒಳ್ಳೇದಾಗಲಿಲ್ಲ ಜೀವನದಲ್ಲಿ. ಮದುವೆ ಆದಮೇಲೂ ಅದಕ್ಕಿಂತ ಡಬ್ಬಲ್ಲು, ಒಳ್ಳೇದೇ ಅನ್ನೋದೇ ಇರಲಿಲ್ಲ. ಈಗೊಂದು 3 ವರ್ಷ 4 ವರ್ಷದಿಂದ ಆವಾಗೆಲ್ಲ ಪಟ್ಟಿದ್ದ ಕಷ್ಟ ಎಲ್ಲ ನೆನೆಸ್ಕೊಂಡ್ರೆ ಇವಾಗ ಎಷ್ಟು ಚೇಂಜಸ್ಸು. ಒಂದೊಂದ್ಸಲ ಮಧ್ಯರಾತ್ರಿ ಎಲ್ಲ ಎದ್ದು ನಿಂತ್ಕೊಂಡಲ್ಲ ಎದ್ದು ಕುತ್ಕೊಂಡು ಯೋಚನೆ ಮಾಡ್ತೀನಿ, ಇದು ಕನಸ, ನಾನೇನೋ ಇಷ್ಟು ಚೆನ್ನಾಗಿ ಲೈಫ್ನ ನೋಡಿಕೊಂಡು ಜೀವನ ಮಾಡ್ತಿರೋದು, ಇದು ಕನಸ ಅನ್ಸ್ಬಿಡುತ್ತೆ ಫ್ರೆಂಡ್ಸ್. ಅಷ್ಟು ಕೆಟ್ಟ ಜೀವನ ಹುಟ್ದಾಗಿಂದನೂ ಮೊನ್ನೆ ಮೊನ್ನೆವರೆಗೂ ಒಂದು 3-4 ವರ್ಷದಿಂದನವರೆಗೂ ಸಖತ್ತು ಕಷ್ಟ ಫ್ರೆಂಡ್ಸ್. ಅದಕ್ಕೆ ಹೇಳೋದು ತಾಳಿದವನು ಬಾಳಿ ಏನು ಅಂತ. ಎಲ್ಲ ಸಹಿಸ್ಕೊಂಡು ಬಂದೆ, ದೇವ್ರ ಕೈ ಬಿಟ್ಟಿಲ್ಲ. ಅದಕ್ಕೆ ನಾನು ಜಾಸ್ತಿ ದೇವ್ರನ್ನ ನಂಬ್ತೀನಿ. ಏನಾದರೂ ಹೇಳ್ಬೇಕಂದ್ರೂ ದೇವ್ರ ಹತ್ರ ಜಾಸ್ತಿ ಹೇಳ್ಕೊಳ್ತೀನಿ, ಫ್ರೆಂಡ್ಸ್ ಹತ್ರನೂ ಹೇಳ್ಕೊಳ್ತೀನಿ. ಜಾಸ್ತಿ ತಲೆ ಕೆಟ್ಟರೆ ಫ್ರೆಂಡ್ಸ್ ಹತ್ರ, ಸಿಸ್ಟರ್ಸ್ ಹತ್ರ ಹೇಳ್ಕೊತೀನಿ. ಕಡಿಮೆ ತಲೆ ಕೆಟ್ಟಿರೋದೆಲ್ಲ ದೇವ್ರ ಹತ್ರ ಹೇಳ್ಕೊಳ್ತೀನಿ. ಆಮೇಲೆ ನಾನು ಫುಲ್ ತಲೆ ಕೆಟ್ಟಿರೋದೆಲ್ಲ ದೇವ್ರ ಹತ್ರ ಹೇಳೋಕ್ಕೋದ್ರೆ ಈ ಅಮ್ಮಂದು ಯಾವ ತಪ್ಪಿದ್ದಲ್ಲ ಅಂದ್ಬಿಟ್ಟು ಆಮೇಲೆ ಕಿವಿನೇ ಮುಚ್ಕೋತೈತೆ.
ಖುಷಿ ವಿಷಯಗಳು ಹೇಳ್ಕೊಳ್ತೀನಿ ದೇವ್ರ ಹತ್ರ. ನನಗೆ ಎಷ್ಟೊಳ್ಳೆ ಜೀವನ ಕೊಟ್ಟಿದ್ಯಾ ದೇವರೇ, ಜೀವನ ಪೂರ್ತಿ ನಾನು ಹಿಂಗೆ ಇರೋಂಗೆ ಆಶೀರ್ವಾದ ಮಾಡಪ್ಪ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ನಾನು ದೇವ್ರನ್ನ ಕೇಳ್ಕೊಳ್ತಾ ಇದ್ದರೆ ಇಲ್ಲಿ ನನ್ನ ಗಂಡ ಬರ್ತಿದ್ದೆ, ಅಡುಗೆ ಏನು ಮಾಡ್ತಿದ್ಯಾ ಅಂದ್ಬಿಟ್ಟು. 20 ನಿಮಿಷ, ಈಗ 12:40, 1 ಗಂಟೆ ಅಷ್ಟರಲ್ಲಿ ನಾನು ಮಾಡಬೇಕು ಅಂದರೆ ಪಪ್ಪುನೇ ಬೆಸ್ಟು. ಅದಕ್ಕೆ ಈಗ ಮಾತುಕತೆ ಸೈಡ್ಗಿಟ್ಟು ಪಪ್ಪು ಬರೋಣ. ನನ್ನ ಜೀವನದ ಒಂದು ಭಾಗ ಅಂದರೆ ಅದು ಮಾವಿನಕಾಯಿ ಫ್ರೆಂಡ್ಸ್. ಮಾವಿನಕಾಯಿ ಬೇಕಾ ನಿನಗೆ, ಹಾರ್ಟು ಕಿಡ್ನಿ ಬೇಕಾ ಅಂದರೆ ನಾನು ಮಾವಿನಕಾಯಿ ಸೆಲೆಕ್ಟ್ ಮಾಡ್ಕೊಳ್ತೀನಿ.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ ಅರ್ಥ ಆಗ್ತಿಲ್ಲ.
ಅಷ್ಟು ಇಷ್ಟ ಫ್ರೆಂಡ್ಸ್. ಮಾವಿನಕಾಯಿನ ಚಾಕುನಲ್ಲಿ ಕಟ್ ಮಾಡಿದ್ರೆ ಹುಳಿ ಜಾಸ್ತಿ ಆಗ್ತೈತಂತೆ. ಚಿಕ್ಕ ವಯಸ್ಸಿಂದ ನಮ್ಮ ಮನೆಗಳಲ್ಲಿ ಹಿಂಗೆ ಹೇಳ್ತಾರೆ, ಅದು ಹೆಂಗೆ ಕಬ್ಬಣ ಸೊಕ್ಕಿದ್ರೆ ಹುಳಿ ಜಾಸ್ತಿ ಆಗ್ತೈತಂತನಾ ಏನೂ ಗೊತ್ತಿಲ್ಲ ಫ್ರೆಂಡ್ಸ್. ನಾನು ಹೆಂಗಾರ ಚಾಕುದಾರ ಕಟ್ ಮಾಡಲಿ, ಹೆಂಗಿದ್ರು ತಿಂತೀನಿ. ಇಷ್ಟು ಮಾತ್ರ ಪಪ್ಪಕ್ಕೆ ಹಾಕ್ತೀನಿ ಫ್ರೆಂಡ್ಸ್. ಇದು ನನ್ನ ಫೇವ್ರೆಟ್ಟು, ಇದು ನಾನು ಫುಲ್ ತಿಂತೀನಿ. World best smell. ಇಲ್ಲಿ ಫ್ರೆಂಡ್ಸ್ ಅವರೇ ಬೇಳೆನ ನೀಟಾಗಿ ತೊಳ್ಕೊಬೇಕು. ಯಾಕೆ ಕಲರ್ ಮಿಕ್ಸ್ ಮಾಡೋರೆ ಅವರೇ ಬೇಳೆಗೆ?
ಏನಿದು?
ಕಲರ್ ಕಲರ್ ಪ್ರಪಂಚ, ಅದಕ್ಕೆ ಮಿಕ್ಸ್ ಮಾಡಿರ್ತಾರೆ ಬಿಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ಅರ್ಧ ಮಾವಿನಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣಸಿಕಾಯಿ, ಕೊತ್ತಂಬರಿ, ಕರಿಬೇವು, ಟೊಮೊಟೊ 2 ಇಷ್ಟು ತೊಗೊಂಡಿದ್ದೀನಿ. ಇವೆಲ್ಲ ಹಾಕಿ ಈಗ ನಾವು ಪಪ್ಪು ಮಾಡುವ. ಕುಕ್ಕರ್ ಇಟ್ಕೊಂಡು ಒಗ್ಗರಣೆ ಅಂತಲೇ ಸ್ಟಾರ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಲಾಸ್ಟಲ್ಲಿ ಒಗ್ಗರಣೆ ಹಾಕೋಷ್ಟರಲ್ಲಿ ಶಿವ ಬಂದ್ಬಿಡ್ತೈತೆ, ಲೇಟ್ ಆಗಿಬಿಡ್ತೈತೆ ಅಂದ್ಬಿಟ್ಟು ಎಣ್ಣೆ ಹಾಕೊಂಡು, ಸಾಸಿವೆ ಹಾಕೊಂಡು, ಕರಿಬೇವು ಹಾಕೊಂಡು, ಅವರೆಬೇಳೆ ತೊಳೆದು ಅದನ್ನು ಹಾಕೊಂಡು, ಕಟ್ ಮಾಡಿರೋ ತರಕಾರಿ ಎಲ್ಲ ಹಾಕೊಂಡು ಇದನ್ನು ಚೆನ್ನಾಗಿ ಒಗ್ಗರಣೆ ಮಾಡ್ಕೋಬಾರ್ದು ಫ್ರೆಂಡ್ಸ್, ಫ್ರೈ ಮಾಡ್ಕೋಬಾರ್ದು ಎಣ್ಣೆಲಿ ಜಾಸ್ತಿ ಹೊತ್ತು, ಅದು ಬೇರೆ ಥರ ಟೇಸ್ಟ್ ಬಂದ್ಬಿಡ್ತೈತೆ, ಪಪ್ಪು ಥರ ಬರಲ್ಲ. ಮಿಕ್ಸ್ ಮಾಡಿ ತಕ್ಷಣನೇ ನೀರು ಹಾಕ್ಬಿಟ್ಟೆ. ಇದಕ್ಕೆ ಸಾಂಬಾರು ಪುಡಿ, ಧನಿಯಾ ಪುಡಿ ಏನು ಬಳಸ್ತಾಯಿಲ್ಲ. ಹಸಿಮೆಣಸಿಕಾಯಿ ಹಾಕಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು ಹಾಕ್ಬಿಟ್ಟು ಕ್ಯಾಪ್ ಹಾಕ್ಬಿಟ್ಟು ಇದನ್ನು ಎರಡೇ ಎರಡು ವಿಸಿಲ್ ಕೂಗಿಸ್ಬೇಕು.
ಈಗ ಈ ಮಾವಿನಕಾಯಿ ನಮ್ಮ ಫ್ರೆಂಡ್ಸ್ ಇದನ್ನ ಹೆಂಗ್ ಮಾಡ್ಬೇಕು ಅಂದ್ರೆ ಮೊದಲು ಉಪ್ಪು ಖಾರ ತಗೋಬೇಕು ಫ್ರೆಂಡ್ಸ್. ಈ ಮಾವಿನಕಾಯಿಗೆ ನೀನ್ ಸೈಡ್ಗೆ ಹೋಗ್ಬೇಕು.
ನಾನು ತಿನ್ಬೇಕು.
ಮಾವಿನಕಾಯಿ ಮಾತ್ರ ಪಾಲ್ ಕೇಳ್ಬೇಡ ಚೋಟು, ಇದು ನನ್ನ ಫೇವ್ರೇಟ್ ಅಂಡ್ ಪ್ರಾಣ.
ಸ್ವಲ್ಪ ಕೊಡು.
ಏನಾದ್ರೂ ಕೇಳು, ಮಾವಿನಕಾಯಿ ಕೇಳಬೇಡ. ನೀಟಾಗಿ ಒಂದು ಕವರ್ನ ತಗೊಂಡು ಅದನ್ನು ಉಲ್ಟಾ ಮಾಡ್ಕೊಂಡು ಮಾವಿನಕಾಯಿನ ಕಿತ್ತೊಳಗೆ ಹಾಕ್ಬೇಕು. ಈ ಕವರ್ ಒಳಗಡೆನೆ ಉಪ್ಪು, ರುಚಿಗೆ ತಕ್ಕಷ್ಟು ಖಾರ, ಸ್ವಲ್ಪ ಜಾಸ್ತಿನೇ ಹಾಕೋತೀನಿ.
ಖಾರದ ಪುಡಿ ಆದ್ರೂ ಕೊಡು, ತಿಂತೀನಿ.
ಖಾರ ತಿಂತೀಯಾ? ತಿನ್ಸೇ ಬಿಡ್ತೀನಿ. ಬೇಡ ಚೋಟು, ನನ್ನ ಹತ್ರ ಆಟ ಆಡಬೇಡ, ಬೇಡ. <laughs> ಚಿಕ್ಕ ಮಗ, ಸ್ವಲ್ಪ ದೊಡ್ಡವನಾಗ್ಲಿ ಖಾರ ತಿನ್ನಿಸ್ತೀನಿ. ಇದನ್ನ ಟೈಟಾಗಿ ಗಂಟಾಕ್ಬೇಕು. ಆಮೇಲೆ ಒಂದು ಬಟ್ಟೆ ತಗೋಬೇಕು, ಕವರ್ ಮಾಡಬೇಕು. ಈಗ ನಮ್ಮ ಶತ್ರು ನೆನ್ಸ್ಕೋಬೇಕು.
ನನ್ನ ಮಾತ್ರ ನೆನ್ಸ್ಕೋಬೇಡ.
ಸೈಡ್ಗೆ ಹೋಗೋ, ಇನ್ನೂ ಹಿಂದಕ್ಕೆ ಹೋಗ್ಬಿಡು. ನಮ್ಮ ಶತ್ರು ಇಲ್ಲ ಅವರೇ ಫ್ರೆಂಡ್ಸ್. ಇವಾಗ ತೆಗೆದು ಜಾಡಿಸ್ತಾ ಇರ್ಬೇಕು.
ನೋಡಿಗ ಮೈ ಮೂಳೆಗಳು.
ಬಡ್ಕೊಂಡ್ರು ಬಿಡಬಾರ್ದು, ಜಾಡಿಸ್ತಾ ಇರ್ಬೇಕು. ನಮ್ಮ ತಂಟೆಗೆ ಬರ್ತೀರಾ, ನಮ್ಮ ತಂಟೆಗೆ ಸುಮ್ಮನೆ ನಮ್ಮ ಬಗ್ಗೆ ಪ್ರಚಾರ ಮಾಡ್ತೀರಾ? ಯಾರಾದ್ರೂ ನೋಡಿದ್ರೆ ಹುಚ್ಚಿ ಹಿಡ್ದು ಬಿಟ್ಟೈತೆ, ಪೀಕ್ಸ್ ಎಲ್ಲ ಐತೆ ಅನ್ಕೋತಾರೆ. ಮುಟ್ ನೋಡ್ಬೇಕು, ಪೀಸ್ ಪೀಸ್ ಆಗ್ತೈತಾ? ಹಾ ಆಗ್ತೈತೆ. ಇನ್ನೂ ಪೀಸ್ ಪೀಸ್ ಮಾಡಬೇಕು. ಇಲ್ಲಿ ಫ್ರೆಂಡ್ಸ್ ಹೆಂಗೆ ಬ್ಲಡ್ಡು. ಈ ಕವರ್ನ ಓಪನ್ ಮಾಡಿದ್ರೆ ಎಲ್ಲ ಪೀಸ್ ಪೀಸ್ ಹಂಗೆ ಜಜ್ಕೋಬೋದು. ನಾವು ಸೇಡ್ ತೀರ್ಸ್ಕೋಬೇಕಲ್ಲ, ಅದಕ್ಕೆ ಈ ಥರ. ಸೂಪರ್ ಟೇಸ್ಟ್ ಐತೆ ಫ್ರೆಂಡ್ಸ್. ಆದರೆ ನನಗೆ ಕೆಮ್ಮು ಸ್ಟಾರ್ಟ್ ಆಗ್ಬಿಡ್ತೈತೆ ತಿಂದರೆ. ಟಾನಿಕ್ ಕುಡಿದ್ರಾಯ್ತು. ಇಲ್ಲಿ ಫ್ರೆಂಡ್ಸ್ ಮಾವಿನಕಾಯಿ ಒಂದು ವಿಸಿಲ್ ಬಂತು ಫ್ರೆಂಡ್ಸ್, ಇನ್ನೊಂದು ವಿಸಿಲ್ ಬರಬೇಕು. ಮಳೆಗೆ rangoli ಎಲ್ಲ ಹೋಯ್ತು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಹಾರ್ಟ್ ಬ್ರೇಕ್ ಸಮಯ ಅಂದರೆ ಇದೆ ಫ್ರೆಂಡ್ಸ್. ಎಷ್ಟು ಇಷ್ಟಪಟ್ಟು ಹಾಕಿದ್ದೆ rangoli, ಅದು ಸುತ್ತಿ ಬಳಸಿ rangoli, ಎರೆಹುಳ rangoli. ಮಳೆಗೂ ಸಹ ಎಷ್ಟು ಹೊಟ್ಟೆ ಕಿಚ್ಚು ಫ್ರೆಂಡ್ಸ್ rangoli ಕಂಡ್ರೆ. ಇಂಥ ಟೈಮಲ್ಲೇ ನಾವು ಮನ್ಸನ್ನು ಗಟ್ಟಿ ಮಾಡ್ಕೋಬೇಕು. 2 ವಿಸಿಲ್ ಆಯಿತು ಫ್ರೆಂಡ್ಸ್, ಅದು ಏರೆಲ್ಲ ಹೋಗ್ತೈತೆ. ಶಿವ ಕೈಕಾಲು ಮುಖ ತೊಳಿತೈತೆ. 5 ನಿಮಿಷ ವೆಯ್ಟ್ ಮಾಡಿದ್ರೆ ಸಾಕು. ಬಿಸಿ ಬಿಸಿ ಪಪ್ಪು ಮಳೆಗೆ ಚೆನ್ನಾಗಿರ್ತಿತ್ತಲ್ಲ ತಿನ್ನೋಕ್ಕೆ. rangoli ಹೋದ್ರೂ ಬಿಸಿ ಬಿಸಿ ಪಪ್ಪು ಮಾಡಿದ್ನಲ್ಲ ಮಳೆ ಟೈಮ್ಗೆ, ಅದು ಖುಷಿ ಐತೆ. ಕುಕ್ಕರಲ್ಲಿ ಹೇರೆಲ್ಲ ಹೋದ್ಮೇಲೆ ಅದನ್ನು ಓಪನ್ ಮಾಡಿ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಸಿಬೇಕು ಫ್ರೆಂಡ್ಸ್. ಘಮ ಘಮ ಅಂತ ಅಂತ ಇರ್ತೈತೆ. ಇದನ್ನು ಬೇಕಾದ್ರೆ ಒಂದು ಸುತ್ತು ಕುದಿಸ್ಕೋಬೋದು, ನಾನೇನು ಕುದಿಸ್ಕೋತಿಲ್ಲ ಫ್ರೆಂಡ್ಸ್. ಇಷ್ಟೇ ಫಸ್ಟಿಗೆ ಒಗ್ಗರಣೆ ಹಾಕಿದ್ದು. ಇದು ನಮ್ಮ ಪಪ್ಪು ಮತ್ತು ಮಾವಿನಕಾಯಿ, ನನ್ನ ಫೇವ್ರೆಟ್ ರೆಸಿಪಿ ಫ್ರೆಂಡ್ಸ್. ಶಿವ ಆಮೇಲೆ ತಿಂತೀನಿ ಅಂತೈತೆ ಫ್ರೆಂಡ್ಸ್. ಹೇಗಿರೋ ಮಳೆ ಸ್ಟಾರ್ಟ್ ಆಯ್ತಲ್ಲ, ಇನ್ನು ಜೋರು ಜಡಿ ಇಟ್ಕೊಂತಂದ್ರೆ ಸಂಜೆ ಗಂಟ ಕೆಲಸ ಇರಲ್ಲ, ಅದಕ್ಕೆ ಆರಾಮಾಗಿ ತಿನ್ಬೋದು ಅಂದ್ಬಿಟ್ಟು ಶಿವ ಪ್ಲಾನ್ ಮಾಡೈತೆ. ನಾವು ತಿನ್ನೋ ಪ್ಲಾನ್ಗೆ ಬರುವ, ಯಾಕಂದರೆ ಬೆಳಗ್ಗೆಯಿಂದ ಹಸ್ಕೊಂಡಿರೋದು ನಾವು, ಪೂಜೆ ಪುನಸ್ಕಾರ ಅಂತ ಪುಣ್ಯ ಸಂಪಾದನೆ ಮಾಡಿ ಗಂಡನಿಗೆ ಕೊಟ್ಟಿರೋರು ನಾವು. ಬಿಸಿ ಅನ್ನ ಇದ್ರೆ ಇನ್ನೂ ಚೆನ್ನಾಗಿರೋದು. ಸೂಪರ್ ಬಂದೈತಪ್ಪಿ, ತಿಂದ್ರೆ ನೀನು ಕಳ್ದೋಗ್ತೀಯಾ.
ತಿನ್ನಮ್ಮ.
ಬೆಸ್ಟು.
ಇನ್ನು ಹಪ್ಪಳ ಗ್ಯಾಪ್
ಹಪ್ಪಳ ನೆನಪಿಗೆ ಬಂತು, ತಂದ್ರೆ 3 ದಿನಕ್ಕೆ ಖಾಲಿ ಮಾಡ್ತೀನಿ ಅಂದ್ಬಿಟ್ಟು ತಂದಿಲ್ಲ. ಹಪ್ಪಳ ತಂದ್ರೆ ಒಂದು ವಾರ ಆದ್ರೂ ತಿನ್ಬೇಕು ಫ್ರೆಂಡ್ಸ್, ನಾವು 3 ದಿನಕ್ಕೆ ಖಾಲಿ ಮಾಡ್ತೀವಿ ಫ್ರೆಂಡ್ಸ್. ಬೆಳಗ್ಗೆ ಪುಳಿಯೋಗರೆ ಮಾಡಿದೆ, ಚೆನ್ನಾಗಿರ್ಲಿಲ್ಲಲ್ಲ. ಮೀನ್ ಸಾರು ಮಿಕ್ಸ್ ಮಾಡಾಕ್ತಾರೆ, ತಿಂತಾವ್ರೆ ಇಬ್ರು. ಹುಳಿ ಹುಳಿಯಾಗಿ ಚೆನ್ನಾಗೈತೆ ಅನ್ಕೊಂಡು.
ಹೆಂಗೆ ಫ್ರೆಂಡ್ಸ್ ಯಾಮರ್ಸೋದು? ಸಾಹೇಬರು ನನ್ನ ಫೇವ್ರೆಟ್ ದಾಲ್ನ ಕ್ಯಾನ್ಸಲ್ ಮಾಡಿದ್ರು ಫ್ರೆಂಡ್ಸ್. ಒನ್ ಟೈಮ್ ತಿಂದೆ ಕಣ್ಮುಚ್ಕೊಂಡು ಬಿಸಿ ಬಿಸಿ, ನೆಕ್ಸ್ಟ್ ಟೈಮ್ ತಿನ್ನಲ್ಲ ಅಂತ. ಅದಕ್ಕೆ ಟೊಮೊಟೊ ಗೊಜ್ಜು ಮುದ್ದೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಿಂಗಿರ್ತೈತೆ ಇವತ್ತು 3 ಟೈಮ್ ಅಡುಗೆ. ಸಾವ್ಕಾರ ಮನೇಲಿ, ಬಡವ್ರ ಮನೇಲಿ ಮಾಡ್ಕೊಂಡು ತಿಂತೀವಿ 3 ಟೈಮು. ಸಾವ್ಕಾರ ಮನೇಲಿ ಮಾಡ್ದಂಗೆ ಆಯಿತು ಫ್ರೆಂಡ್ಸ್. ಮುದ್ದೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಧ್ಯಾಹ್ನ ಅನ್ನ ತಿಂತಾರೆ ಅಂದರೆ ಒನ್ ಟೈಮ್ ಮುದ್ದೆ ಬೇಕೇ ಬೇಕು. ಅದಕ್ಕೆ ನಾನು ದಾಲ್ ಐತೆ ಅನ್ನ ಐತೆ ಬಿಸಿ ಅನ್ನ ಮಾಡ್ಕೊಂಡು ತಿನ್ಬಿಟ್ಟು ಮಲಗ್ಬಿಡೋಣ ಬೆಚ್ಚಿಗೆ ಅಂದರೆ ನಾನು ತಿನ್ನಲ್ಲ ಅಂದರೆ ತಿನ್ನಲ್ಲ ಅಂತ. ಅದಕ್ಕೆ ಸರಿ ಫ್ರೆಂಡ್ಸ್, ಟೊಮೊಟೊ ಗೊಜ್ಜು ಮಾಡಿದೆ. ಟೊಮೊಟೊ ನೆನೆ ಸ್ಟಾಕ್ ಆಗಿತ್ತಲ್ಲ ಅದಕ್ಕೆ.